ಈ 30-40 ಮನೆ ನಿಮ್ಗೇನ್ ಕಾಣಿಸ್ತಿದೆಯಲ್ಲ, ಇದು ನಿರ್ಮಾಣ ಆಗಿದ್ದು 45 ಲಕ್ಷ ರೂಪಾಯಿಯಲ್ಲಿ.
ಇದು ನಿಮಗೆ ಕಾರ್ ಪಾರ್ಕಿಂಗ್ ಬಂದ್ಬಿಟ್ಟು 12 ಫೀಟ್ ಅಗಲ ಇದೆ ಸರ್ ನಿಮಗಿದು.
7 ಸೀಟರ್ ಕಾರನ್ನ ಆರಾಮಾಗಿ ನಿಲ್ಸ್ಕೊಳ್ಳೋಕೆ.
ನಿಲ್ಸ್ಕೋಬೋದು ಆರಾಮಾಗಿ ನಿಲ್ಸ್. ನನ್ನ ಕಡೆಯಿಂದ ನಿಮಗೆ 85 to 90% ಖಂಡಿತ ವಾಸ್ತುನ ಮಾಡ್ಕೊಡ್ತಾ ಇದ್ದೀನಿ ಸರ್. ಈ ಮನೆಗೆ ಆಲ್ಮೋಸ್ಟ್ 10 ಮಂತ್ಸ್ ಆಯ್ತು ಸರ್ ಇದು. ಸರ್ ಇದ್ರಲ್ಲಿ ಆಲ್ಮೋಸ್ಟ್ ವೆಟ್ರಿಪೈಲ್ಸ್ ವಾಲ್ಸ್ಗೆಲ್ಲ ಬಂದ್ಬಿಟ್ಟು ವೆಟ್ರಿಪೈಲ್ ಟೈಲ್ಸ್ ಯೂಸ್ ಮಾಡಿದ್ದೀವಿ.
ಹಾ,
ಇನ್ನು ಕೆಳಗಡೆ ಎಲ್ಲ ಇದು ಗ್ರಾನೈಟ್ ಇದೆ ಸರ್ ಇದು.
ಓಕೆ
ಅದೇ ರೀತಿ ನಿಮಗೆ 40 mm ಥಿಕ್ನೆಸ್ ಇಂದು ಕಿಚನ್ ಕಟ್ಟೆ ಕೊಟ್ಟಿದೆ ಸರ್ ಇದು. 12 by 12 ಬರುತ್ತೆ ಸರ್ ನಿಮಗೆ ಮಾಸ್ಟರ್ ಬೆಡ್ರೂಮ್.
ಓಕೆ ಓಕೆ ಹಾಂ ಓಕೆ
ಇದನ್ನು ವರ್ಕಿಂಗ್ ಏರಿಯಾ ಅಂತಲೇ ಕರಿತೀವಿ. ಅದೀಗ ಎಲ್ಲ ವರ್ಕ್ ಫ್ರಮ್ಸ್ ಮಾಡೋದ್ರಿಂದ ಇದೊಂದು ಸ್ಟಡಿ ರೂಮ್ ಬೇಕು ಅಂತ ರಿಕ್ವೈರ್ಮೆಂಟ್ ಕೇಳಿದ್ರು, ಅದಕ್ಕೋಸ್ಕರ ಇದು ಮಾಡಿಕೊಟ್ಟಿದ್ವಿ.
ಹಾಂ, ಸೂಪರ್. ಕೂತ್ಕೊಂಡು ಕೆಲಸ ಮಾಡ್ಬೋದು.
ಹ್ಞೂ ಸರ್.
ವಾಸ್ತು ಹೆಂಗೆ ಅಂತ ಹೇಳಿದ್ರೆ, ಬಹುಶಃ ಗಾಳಿ ಬೆಳಕು ತುಂಬಾ ಚೆನ್ನಾಗಿ ಬರ್ಬೇಕು ಮನೆ ಒಳಗಡೆ. ಈ ಮನೆಯಲ್ಲಿ ಆ ಕೆಲಸ ಆಗ್ತಾ ಇದೆ ನೋಡಿ, ಮೇಲ್ಗಡೆಯಿಂದ ಬೆಳಕು ಬರ್ತಾ ಇದೆ. 3 ಪ್ಯಾಕೇಜ್ ಅಲ್ಲಿ ಇವರು ಮನೆಗಳನ್ನ ನಿರ್ಮಿಸ್ತಾರೆ.
ಸರ್ ಡೀಟೇಲ್ಸ್.
ಸೊ ನಿಮ್ಗೆ ಒಂದು ಮನೆ ಅಂತ ಹೇಳಿದ್ರೆ ಕಂಪ್ಲೀಟ್ ಕೆಲಸ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನ ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ Heggadde, ಇದು Heggadde ಸ್ಟುಡಿಯೋ. ವೀಕ್ಷಕರೇ, ನಾನಿವತ್ತು ಬೆಂಗಳೂರಿನ ಉಳ್ಳಾಲ್ ಸಮೀಪ ಇದ್ದೀನಿ. ನನ್ನ ಹಿಂದೆ ಒಂದು 30-40 ಸವಿನಯ ಸದನ ಮನೆ ಇದೆ. ಸೊ ಈ ಮನೆಯ ಹೋಮ್ ಟೂರ್ ಅನ್ನ ಮಾಡೋಣ ಅಂತ ಇವತ್ತು ಇಲ್ಲಿಗೆ ಬಂದಿದ್ದೀನಿ. ಈ 30-40 ಮನೆ ನಿಮ್ಗೇನ್ ಕಾಣಿಸ್ತಿದೆಯಲ್ಲ, ಇದು ನಿರ್ಮಾಣ ಆಗಿದ್ದು 45 ಲಕ್ಷ ರೂಪಾಯಿಯಲ್ಲಿ. ಹಾಗಾಗಿ ಈ 45 ಲಕ್ಷ ರೂಪಾಯಿಯಲ್ಲಿ ಇಷ್ಟೊಂದು ವರ್ತಿ ಮನೆಯನ್ನ ಯಾರು ನಿರ್ಮಾಣ ಮಾಡಿದ್ದು ಅಂತ ನೀವು ಕೇಳೋದಾದ್ರೆ ಅದಕ್ಕೆ ಉತ್ತರವೇ power designs and constructions ಅವರು ಅಂತ ಹೇಳ್ಬೋದು. ನಮ್ಮ Heggadde ಸ್ಟುಡಿಯೋದಲ್ಲಿ power designs and constructions ಅವರ ಅನೇಕ ವಿಡಿಯೋಗಳನ್ನ ಈ ಹಿಂದೆ ನಾವು ಬಿತ್ತರ ಕೂಡ ಮಾಡಿದ್ವಿ. ಸೊ ನಿಮ್ಮ ಕನಸಿನ ಮನೆ ಸಾಕಾರ ಆಗಬೇಕು, ನಿಮ್ಮಲ್ಲಿರುವಂತಹ ಬಜೆಟ್ಗೆ ಮನೆಯನ್ನ ನಿರ್ಮಿಸಬೇಕು ಅನ್ನೋದಿದ್ರೆ ನೀವು power designs and constructions ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಬನ್ನಿ, ಈ ಮನೆಯ ಕಂಪ್ಲೀಟ್ ಹೋಮ್ ಟೂರ್ ಅನ್ನ ಇವತ್ತು ನಾನು ಮಾಡ್ತೀನಿ. ಸೊ ನೋಡಿ, ಯಾಕಂದ್ರೆ ನೀವು ಮನೆ ಕಟ್ಟೋರಾಗಿದ್ರೆ ಒಂದ್ಸಲ ಈ ರೀತಿಯ ಮನೆಗಳನ್ನ ನೋಡಿದ್ರೆ ನಿಮ್ಗೊಂದು ಐಡಿಯಾ ಕೂಡ ಬರುತ್ತೆ. ಇಲ್ಲಿ power designs and constructions ನ ಮ್ಯಾನೇಜಿಂಗ್ ಡೈರೆಕ್ಟರ್ Veerabhadra ಅವರಿದ್ದಾರೆ. ಸರ್, ಕಾರ್ಯಕ್ರಮ ಸ್ವಾಗತ.
ಎಸ್ ಸರ್, ನಮಸ್ತೆ ಸರ್.
ಎಸ್, ಇದು ನಮ್ಮ ಯಾವತ್ತೂ ಕೂಡ ನಾವು ವಿಶೇಷವಾಗಿ ಒಂದೊಂದು ಡಿಸೈನ್ಸ್ ನ ಮನೆಯನ್ನ ತೋರಿಸ್ತಾ ಇರ್ತೀವಿ.
ಹೌದು ಸರ್,
ಸೊ ಇವತ್ತು ನಾವು ಏನ್ ತೋರಿಸ್ತಾ ಇದೀವಲ್ಲ, ಇದು ಬಹುಶಃ ನಿಮ್ಮ ಅನೇಕ ಮನೆಗಳಲ್ಲಿ ಇದು ಕೂಡ ಒಂದು ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಹೌದು ಸರ್.
ನಾವು ಇದುವರೆಗೆ ಏನ್ ತೋರಿಸಿದೀವಿ ಅದಕ್ಕಿಂತ ಭಿನ್ನವಾಗಿದೆ ಈ ಡಿಸೈನ್ಸ್.
ನೀವು ಪ್ರತಿ ಓಕೆ. ಹೌದು ಸರ್, ಹೌದು ಹೌದು ಸರ್, ಹೌದು ಹೌದು ಸರ್.
30-40 ಸೈಟ್ ಇದು, 40 ಅಥವಾ 42 ಏನೋ ಇರಬಹುದು ಅಂತ ಅನ್ಕೊಂತೀನಿ.
42 ಇದೆ ಸರ್, 41 ತೊಗೊಂಡಿದೆ ಸರ್.
ಎಸ್, ನಾನು ಒಂದ್ಸಲ ಒಳಗಡೆ ಎಲ್ಲ ಹೋಗಿ ಬಂದಿದ್ದೀನಿ, ಕಂಪ್ಲೀಟ್ಲಿ ಸ್ಪೇಷಿಯಸ್ ಆಗಿದೆ, ಅದರಲ್ಲಿ ಯಾವ ಡೌಟು ಕೂಡ ಇಲ್ಲ.
ಓಕೆ, ಹೌದು ಇಲ್ಲ
ನಮ್ಮ ವೀಕ್ಷಕರಿಗೂ ಕೂಡ ಈ ಮನೆಯನ್ನ ತೋರಿಸ್ಬೇಕು ಅಂತ ಅನ್ಕೊಂತೀನಿ.
ಓಕೆ.
ಸರ್, ಈಗ ಇದು 45 ಲ್ಯಾಕ್ ಅಲ್ಲಿ ನಿರ್ಮಾಣ ಆಗಿರುವಂತಹ ಮನೆ.
ಹ್ಞೂ ಸರ್,
ಸುಮಾರು ಜನ ವೀಕ್ಷಕರಿಗೆ ಅನ್ಸೋದು, ನನ್ನ ಹತ್ರ ಒಂದು ಬಜೆಟ್ ಇರುತ್ತೆ, ಸೊ ಆ ಬಜೆಟ್ಗೆ ಅನುಗುಣವಾಗಿ ನಾನೊಂದು ಮನೆಯನ್ನ ನಿರ್ಮಿಸಬೇಕು ಅನ್ನುವಂಥ ಕನಸಿರುತ್ತೆ.
ಹೌದು ಸರ್, ಹೌದು,
ಸೊ ನಮ್ಮ ವೀಕ್ಷಕರಲ್ಲಿರುವಂತಹ ಬಜೆಟ್ಗೆ ಅನುಗುಣವಾಗಿ ನೀವು ಮನೆಗಳನ್ನ ನಿರ್ಮಿಸ್ಕೊಡ್ತೀರಾ ಸರ್?
ಖಂಡಿತ ಮಾಡಿಕೊಟ್ಟಿದೆ ಸರ್. ಪ್ರತಿ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೇವೆ.
Okay, yes yes yes,
ಈ ಪ್ರತಿ ವಿಡಿಯೋದಲ್ಲಿ ನೀವು ಯಾವ ಥರ ತೋರಿಸ್ತೀವಿ, ವಿತ್ ಇಂಟೀರಿಯರ್ ಆಗ್ತಿರ್ಲಿಲ್ಲ, ಆ ಥರ ವಿಡಿಯೋಸ್ ಎಲ್ಲ ನಿಮ್ಗೆ ಜಾಸ್ತಿ ನೀವು ಪ್ರಮೋಷನ್ ಕೊಟ್ಟಿದ್ದೀವಿ.
ಹೌದು, ಎಸ್ ಎಸ್ ಎಸ್
ಇವಾಗ ಬಂದ್ಬಿಟ್ಟು ವಿತ್ ಇಂಟೀರಿಯರ್ ಕಂಪ್ಲೀಟ್ ಆಗಿ ವಿತ್ ವಾಸವಾಗಿರೋಂಥ ಮನೆ ನಾವು ತೋರಿಸ್ತಾ ಇದ್ದೀವಿ ಸರ್ ಇವಾಗ.
ಎಸ್, ಖಂಡಿತ.
ಸೊ ಇದು ಗೃಹ ಪ್ರವೇಶ ಆಗಿ ಬಹುಶಃ ಸರಿಸುಮಾರು ಒಂದು 5-6 ತಿಂಗಳು ಆಯ್ತು ಅಲ್ವಾ ಸರ್?
ಆಯಿತು ಸರ್ ಇದು.
ಆಯ್ತು.
ಹಾಂ,
ಸೊ 5-6 ತಿಂಗಳು ಆದ್ಮೇಲೆ ಬಂದು ವಿಡಿಯೋನ ಮಾಡ್ತಿದ್ವಿ. ಯಾಕಂದ್ರೆ ಹೊಸದಾಗಿರೋದನ್ನ ಎಲ್ಲರೂ ತೋರಿಸ್ತಾರೆ, ಆದ್ರೆ ಒಂದ್ ಸ್ವಲ್ಪ ಯೂಸ್ ಆಗಿರುವಂತಹ ಮನೆಯನ್ನ ತೋರಿಸಿದ್ರೆ ಒಂದು ಐಡಿಯಾ ಇರುತ್ತೆ, ಆಮೇಲೆ ಕ್ವಾಲಿಟಿ ಎಷ್ಟಿದೆ ಅನ್ನೋದು ಗೊತ್ತಾಗುತ್ತೆ.
ಎಲ್ಲರೂ ತೋರಿಸ್ತಾರೆ. ಹಾಂ, ಗೊತ್ತಾಗ್ಲಿ ಅನ್ನೋಕ್ಕೋಸ್ಕರ ಮಾಡಿದ್ರು.
ಸರ್, ಈಗ ಫ್ರಂಟ್ ಎಲಿವೇಶನ್ ಇದ್ರ ಬಗ್ಗೆ ಹೇಳ್ಬೋದಾ ಅಂತ?
ಹಾಂ ಸರ್. ಸರ್, ಫ್ರಂಟ್ ಎಲಿವೇಶನ್ ಬಂದ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ಇದು ಸಿವಿಲ್ ವರ್ಕಲ್ಲೇ ಮಾಡಿದೆ ಸರ್ ಇದು.
ಓಕೆ,
ಇದು ಜಸ್ಟ್ ಇದು SS railings ಮಾಡ್ಕೊಂಡಿದ್ದಾರಲ್ಲ, SS railings ಮಾತ್ರ ಇದು ಸಪ್ರೇಟಾಗಿ ಮಾಡಿದ್ದಾರೆ ಅಂತ ಕೆಲಸ ಸರ್.
ಹಾ,
ಎಲ್ಲ ನಿಮಗೆ ಸಿವಿಲ್ ವರ್ಕಲ್ಲೇ ಕಂಪ್ಲೀಟ್ ಮಾಡಿಕೊಟ್ಟಿದೆ ಸರ್ ಇದು.
ಓಕೆ ಓಕೆ. ಓಹೋ, ಎಲ್ಲ ಸಿವಿಲ್ ವರ್ಕೇನೆ.
ಎಲ್ಲ ಕಂಪ್ಲೀಟ್ ಅಲ್ಲಿ ಸಿವಿಲ್ ವರ್ಕಲ್ಲೇ ಮಾಡಿಕೊಟ್ಟಿರೋಂಥದ್ದು sir.
Okay okay okay, super sir.
okay ಸರ್, ಇದು ಅದೇ ರೀತಿ ನಿಮಗೆ ಗೇಟ್ ಬಂದ್ಬಿಟ್ಟು 5 ಫೀಟ್ ಕೊಟ್ಟಿದೆ ಸರ್ ಇದು.
Car parking ಎಷ್ಟು ಸ್ಪೇಸ್ ಸರ್ ಇದು? ಹಾ ಹಾ,
ಗೇಟ್ ಬಂದು 5 ಫೀಟ್ ಕೊಟ್ಟಿದೆ. ಇಲ್ಲಿ ನಿಮಗೆ SS ಸ್ವಲ್ಪ ನಿಮಗೆ CNC cuttings designs ಎಲ್ಲ ಮಾಡ್ಕೊಟ್ಟಿದ್ದೀವಿ.
ಓಕೆ,
ಇದು ನಿಮಗೆ ಕಾರ್ ಪಾರ್ಕಿಂಗ್ ಬಂದ್ಬಿಟ್ಟು 12 ಫೀಟ್ ಅಗಲ ಇದೆ ಸರ್ ನಿಮಗೆ ಇದು.
ಹಾ, 12 ಫೀಟ್.
ಓಕೆನಾ?
ಓಕೆ, ಹಾ ಹಾ,
12 ಫೀಟ್ ಅಗಲ ಇದೆ. ಉದ್ದ ಬಂದ್ಬಿಟ್ಟು ನಿಮಗೆ 14.5 ಇದೆ ಸರ್ ಇದು.
ಓಕೆ.
ಓಕೆನಾ?
ಒಂದು ಇನೋವಾ ಕಾರ್ ಅಂತ ದೊಡ್ಡ ಕಾರ್, 7 ಸೀಟರ್ ಕಾರನ್ನ ಆರಾಮಾಗಿ ನಿಲ್ಸ್ಕೊಳ್ಳೋಕೆ ಸ್ಪೇಷಿಯಸ್ ಆಗಿದೆ, ಮತ್ತೆ ಬೈಕ್ಗಳನ್ನು ಕೂಡ ನಿಲ್ಸ್ಕೋಬಹುದು.
ಒಂದು ನಿಲ್ಸ್ಕೋಬೋದು, ಆರಾಮಾಗಿ ನಿಲ್ಸ್ಕೋಬೋದು ಸರ್. ಏನು ಅಷ್ಟು ನಿಲ್ಸ್ಕೋಬೋದು ಸರ್. 2 ಅಥವಾ 3 ಬೈಕ್ ನಿಲ್ಸ್ಕೋಬೋದು.
ಓಕೆ, ಇದು ಸಂಪ.
ಹಾಂ ಸರ್, ಇದು ಸೊಂಪು ಬಂದ್ಬಿಟ್ಟು ನಿಮಗೆ 10,000 ಲೀಟರ್ ಕೆಪಾಸಿಟಿ ಇದೆ ಸರ್ ಇದು.
ಓಕೆ ಓಕೆ, ಹಾ ಹಾ, ಹ್ಮ್,
ಪಾರ್ಕಿಂಗ್ ಪ್ಲೇಸಲ್ಲೇ ಬರ್ತಾ ಇದೆ. ಅದೇ ರೀತಿ ನಿಮಗೆ ಎಂಟ್ರೆನ್ಸು ಇದು ಸೇಫ್ಟಿ ಗ್ರಿಲ್ ಎಲ್ಲ ನಿಮಗೆ ರೆಡಿ ಮಾಡ್ಕೊಂಡಿದ್ದೀವಿ.
ಓಕೆ, yes yes yes, super sir.
ಇದು ನಿಮಗೆ ಮಾಡಿರೋಂಥದ್ದು. ಅದೇ ರೀತಿ ನಿಮಗೆ ಬಂದ ತಕ್ಷಣ ಇಲ್ಲಿ ಗಣೇಶ ಸರ್ ಇದು.
ವಾವ್, ಎಷ್ಟು ಚೆನ್ನಾಗಿದೆ ನೋಡಿ ಇದು ಮನೆ ಎಂಟ್ರೆನ್ಸ್ ಇದು.
ಹ್ಞೂ ಸರ್.
ಇಲ್ಲಿ ಬಂದ್ರೆ ಗಣೇಶನ ದರ್ಶನ ಮಾಡಿ ಒಳಗಡೆ ಹೋಗುದು. ಇದು ವಾಸ್ತು ಪ್ರಕಾರವಾಗಿ ಕೂಡ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ.
ಹೌದು ಸರ್, ಇದು ಫಸ್ಟಿಗೆ ಕ್ಲೈಂಟ್ ಬಂದಾಗ ಡಿಸ್ಕಷನ್ ಮಾಡಿದ್ರು ನಮ್ಮ ಜೊತೆ, ಈ ಥರ ಬೇಕು ಸರ್ ನಮಗೊಂದು ಅಂದ್ಬಿಟ್ಟು.
ಓಕೆ ಓಕೆ,
ಅದಕ್ಕೆ ಅವ್ರಿಗೆ ಕೇಳಿತರನೇ ಪ್ರೊವಿಷನ್ಸ್ ಮಾಡಿಕೊಟ್ಟಿದ್ದೀವಿ ಸರ್.
ಹಾ ಹಾ,
ಅವ್ರು ಗಣೇಶ ಇಟ್ಕೊಂಡಿದ್ದಾರೆ.
ಓಕೆ, ಹಾ,
ಇನ್ನೂ ಸ್ವಲ್ಪ ಆಲ್ಟ್ರೇಷನ್ ಇದೆ, ಲೈಟಿಂಗ್ಸ್ ಎಲ್ಲ ಇದೆ ಸರ್ ಇದು.
ಓಕೆ.
ಅವ್ರು ನಿಧಾನಕ್ಕೆ ಮಾಡ್ಕೊಂಡು
ವಾಸ್ತುಗೆ ಎಷ್ಟು ಪ್ರಾಮಿನೆನ್ಸ್ ಕೊಡ್ತೀರಾ ಸರ್ ನೀವು?
ಸರ್. ವಾಸ್ತುಗೆ ನಾನು 100% ವಾಸ್ತು ಅಂತ ನಾನು ಹೇಳಲ್ಲ.
ಹಾ,
ನನ್ನ ಕಡೆಯಿಂದ ನಿಮಗೆ 85 to 90% ಖಂಡಿತ ವಾಸ್ತು ನಾನು ಮಾಡ್ಕೊಡ್ತಾ ಇದ್ದೀನಿ ಸರ್. ಓಕೆ, ನಮಗೇನು ಗೊತ್ತಿದೆ ಬೇಸಿಕ್ ವಾಸ್ತು ಅಂತಂದ್ರೆ ಕೆಲವೊಬ್ರು ಒಂದೊಂದ್ ಥರ ಹೇಳ್ತಾ ಇದ್ದಾರೆ ಸರ್.
ಓಕೆ ಓಕೆ, ಹ್ಮ್ ಹ್ಮ್
ಈಗ ಒಬ್ಬೊಬ್ರು ಪುರೋಹಿತರು ಒಂದೊಂದ್ ಥರ ನಿಮ್ಗೆ ವಾಸ್ತು ಎಲ್ಲ ಗೈಡ್ಲೈನ್ಸ್ ಎಲ್ಲ ಕೊಡ್ತಾ ಇದ್ದಾರೆ.
ಹ್ಮ್
ಅದರಲ್ಲಿ ನಾನೊಂದು 70 to 80% basic ವಾಸ್ತು ಏನಿದೆ ನಾವು ಅದನ್ನ ಖಂಡಿತ ಮಾಡ್ಕೊಡ್ತಾ ಇದ್ದೇವೆ ಸರ್.
basic ವಾಸ್ತು ಏನ್ ಬೇಕೋ ಅದನ್ನ ನೀವು ಮಾಡಿನೇ ಮಾಡ್ತೀರಾ? ಓಕೆ ಓಕೆ, ಹಾ,
ಅದೇ ರೀತಿ ಇದು ವೆಸ್ಟ್ ಫೇಸಿಂಗ್ ಮನೆ ಸರ್. 30 into 42 ಬರುತ್ತೆ. 40 ನಾವು ತಗೊಂಡಿದ್ದೀವಿ.
ಓಕೆ
ಇದು ವೆಸ್ಟ್ ಫೇಸಿಂಗ್ ಬರುತ್ತೆ ನಿಮಗೆ. ಅದರಲ್ಲಿ ನಾರ್ತ್ ಈಸ್ಟಲ್ಲಿ ನಿಮಗೆ ಮೇನ್ ಡೋರ್ ಬರ್ತಾ ಇದೆ.
okay
main door ಬಂದ್ಬಿಟ್ಟು ನಿಮಗೆ ಕಂಪ್ಲೀಟ್ ಟೀ ಕುಡ್ಡಲ್ಲಿ ಮಾಡ್ಕೊಟ್ಟಿದೆ ಸರ್ ಇದು.
okay okay, wow, super. Hmm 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 complete teak wood ಇದು.
ಇದು ಕಂಪ್ಲೀಟ್ ನಿಮಗೆ ಟೀ ಕುಡ್ಡಲ್ಲೇ ಬರ್ತಾ ಇದೆ ಸರ್ ನಿಮಗೆ.
ಹ್ಮ್ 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 ಎಷ್ಟು ಟೈಮ್ ತಗೊಂಡ್ರಿ ಸರ್ ಈ ಮನೆಗೆ?
ಸರ್, ಈ ಮನೆಗೆ ಆಲ್ಮೋಸ್ಟ್ 10 ಮಂತ್ಸ್ ಆಯ್ತು ಸರ್ ಇದು.
ಓಕೆ ಓಕೆ,
9.5 ಅಲ್ಲಿ ನಾವು ಮುಗಿಸ್ಕೊಟ್ಟಿದ್ವಿ.
ಹಾ ಹಾ,
ಒಂದು ಮಂತ್ ಇಂಟೀರಿಯರ್ಗೆ ಸ್ವಲ್ಪ ಟೈಮ್ ತಗೊಳ್ತು. ಹಾಗಾಗಿ 9 to 11 month ಆಯ್ತು.
ಓಕೆ. ನಿಮ್ಮ ಹಳೆ ಮನೆಗಳಲ್ಲಿ ನಾವು ನೋಡಿದಾಗ ಈ ರೀತಿ ಗ್ರಾನೈಟ್ಗಳನ್ನ ನಾವು ನೋಡಿಲ್ಲ, ಬೇರೆ ತರದ್ದೆಲ್ಲ ತೋರಿಸಿದ್ರ.
ಹಾಂ,
ಬಟ್ ಈ ಮನೇಲಿ ಕಂಪ್ಲೀಟ್ ಸ್ಟ್ರಕ್ಚರ್ ಚೇಂಜ್ ಮಾಡಿದೀರಾ ಅಂತ ನನ್ಗನ್ಸುತ್ತೆ.
ಹೌದು ಸರ್. ಹೌದು ಸರ್. ಪ್ರತಿ ಮನೆಯಲ್ಲಿ ಏನಾಗಿತ್ತು ಅಂದ್ರೆ ನಾವು ಸ್ಮಾರ್ಟ್ ಮಾರ್ಬಲ್ ಅಂತ ಬರ್ತಾ ಇದೆ ಸರ್ ನಿಮಗೆ.
ಓಕೆ ಓಕೆ,
ಅದು ನಿಮಗೆ ಮಾರ್ಬಲ್ ಅದು ವೆಟ್ರಿಫೈಡ್ ಟೈಲ್ಸ್ ಸ್ಮಾರ್ಟ್ ಮಾರ್ಬಲ್ ಬರೋದು ಅದನ್ನ ಹಾಕೊಡ್ತಾ ಇದೆ 2 by 4 by 6. ಇಲ್ಲಿ ಬಂದ್ಬಿಟ್ಟು ಕಂಪ್ಲೀಟ್ ಎಲ್ಲ ಗ್ರಾನೈಟ್ ಅಲ್ಲೇ ಹಾಕಿರೋದು ಸರ್ ಇದು.
ಹಾ ಹಾ, ಎಲ್ಲ ಗ್ರಾನೈಟೆ.
ಗ್ರಾನೈಟ್ ಅಲ್ಲೇ ನಿಮಗೆ ಮಾಡಿರೋದು ಸರ್.
ಓಕೆ ಓಕೆ, ಇಲ್ಲಿ ದೇವ್ರ ಮನೆ.
ದೇವ್ರ ಮನೆಯಲ್ಲಿ ಬಂದ್ಬಿಟ್ಟು ನಿಮ್ಗೆ ಈ ಕಡೆ ಬರುತ್ತೆ ಸರ್ ನಿಮಗೆ.
ಓಕೆ,
ಆಲ್ಮೋಸ್ಟ್ ದೇವ್ರ ಮನೆ ಬಂದ್ಬಿಟ್ಟು ನಿಮಗೆ 4x4 ಇರುತ್ತೆ ಸರ್ ಇದು ನಿಮಗೆ ದೇವ್ರ ಮನೆ.
ಓಕೆ ಓಕೆ, ಒಂಥರ ಸ್ಪೇಷಿಯಸ್ ಆಗಿದೆ ಅಲ್ಲ?
ಹಾಂ, ಫುಲ್ ಪೇಷಿಯಸ್ ಆಗಿದೆ.
ಕೂತ್ಕೊಂಡ್ರೆ ಆರಾಮಾಗಿ ಪೂಜೆ ಮಾಡ್ಕೊಂಡು ಧ್ಯಾನ ಮಾಡ್ಕೊಂಡು ಇರ್ಬೋದು, ಅಷ್ಟು ಸ್ಪೇಸ್ ಇದೆ ಇದರಲ್ಲಿ.
ಆರಾಮಾಗಿ ಪೂಜೆ ಮಾಡಿಕೊಂಡು ಬರ್ಬೋದು.
ಹಾಲ್ ಎಷ್ಟು ಸರ್ ಇದು ನೀವು ಸ್ಪೇಸ್ ಕೊಟ್ಟಿದ್ದು?
ಸರ್ ಹಾಲ್ ಬಂದ್ಬಿಟ್ಟು ನಿಮಗೆ ಅಗಲ ಬಂದ್ಬಿಟ್ಟು 13 ಇದೆ ಸರ್, ಉದ್ದ ಬಂದ್ಬಿಟ್ಟು ನಿಮಗೆ 15.5 ಬರುತ್ತೆ ಸರ್ ಇದು.
ಹಾ,
ಓಕೆ,
ಓಕೆ ಓಕೆ, ಒಂದೆರಡು ಸೋಫಾ ಮತ್ತೆ TV unit ಎಲ್ಲವೂ ಕೂಡ ಬಂದಿದೆ.
TV cabinet ಹಾಂ ಎಲ್ಲ
ಈ ಇಂಟೀರಿಯರ್ ವರ್ಕ್ ನಿಮ್ದೇನಾ ಇದು?
ಸರ್. ಇಂಟೀರಿಯರ್ ವರ್ಕ್ ನಾವು ಮಾಡಿಲ್ಲ, ರೆಫರೆನ್ಸ್ ಮಾಡಿದ್ವಿ, ಬೇರೆ ಕಡೆಯಿಂದ ಮಾಡಿಸ್ಕೊಂಡಿದ್ದಾರೆ ಸರ್ ಅದು.
ಹಾ, ಸರಿ, ಓಕೆ.
ಮಾಡಿಸಿರೋದು.
ಬನ್ನಿ ಈ ಕಡೆ ಕಿಚನ್ ತೋರ್ಸೋಣ.
ಅದೇ ರೀತಿ ನಿಮಗೆ ಕಿಚನ್ ಬರುತ್ತೆ ಸರ್.
ಸೊ ಓಕೆ,
ಇದು ಕಿಚನ್ ಬಂದ್ಬಿಟ್ಟು ನಿಮಗೆ 8x10 ಇದೆ ಸರ್ ನಿಮಗೆ ಇದು.
8x10 ಇದೆ.
ಹಾಂ ಸರ್.
ಓಕೆ, ಇಲ್ಲಿ ಯೂಸ್ ಮಾಡಿರುವಂಥ ಮೆಟೀರಿಯಲ್ಗಳೆಲ್ಲ?
ಸರ್ ಇದ್ರಲ್ಲಿ ಆಲ್ಮೋಸ್ಟ್ ವೆಟ್ರಿಪೈಲ್ಸ್ ವಾಲ್ಸ್ಗೆಲ್ಲ ಬಂದ್ಬಿಟ್ಟು ವೆಟ್ರಿಪೈಲ್ ಟೈಲ್ಸ್ ಯೂಸ್ ಮಾಡಿದ್ದೀವಿ.
ಹಾಂ,
ಇನ್ನು ಕೆಳಗಡೆ ಎಲ್ಲ ಇದು ಗ್ರಾನೈಟ್ ಇದೆ ಸರ್ ಇದು.
ಓಕೆ,
ಅದೇ ರೀತಿ ನಿಮಗೆ 40 mm ಥಿಕ್ನೆಸ್ ಇಂದು ಕಿಚನ್ ಕಟ್ಟೆ ಕೊಟ್ಟಿದೆ ಸರ್ ಇದು. ಸರ್ ಇಲ್ಲಿ ಯುಟಿಲಿಟಿ ಬರುತ್ತೆ ಸರ್ ನಿಮಗೆ.
ಹಾಂ,
ಯುಟಿಲಿಟಿ ಬಂದ್ಬಿಟ್ಟು ನಿಮ್ಗೆ ಆಲ್ಮೋಸ್ಟ್ 3.5 into 8 ಇದೆ ಸರ್ ಇದು. ಅದೇ ರೀತಿ ಇಲ್ಲಿ ಒಂದು ಸಿಂಕ್ ಬರುತ್ತೆ ನಿಮಗೆ ಸಪ್ರೇಟಾಗಿ.
ಓಕೆ, ವಾವ್. ಹಾಂ ಹಾಂ ಹಾಂ, ಬಹುಶಃ ಕೈ ತೊಳೆಯೋದಾದ್ರೆ, ಏನಾದರೂ ಪಾತ್ರೆಗಳನ್ನು ವಾಶ್ ಮಾಡೋದಾದ್ರೆ ಒಂದು ಸ್ಪೇಸ್ ಇದೆ ಇಲ್ಲಿ.
ಹಾಂ ವಾಶ್ ಮಾಡೋದಾದ್ರೆ ಪೇಸ್ಟ್ ಮಾಡ್ಕೊಂಡಿದೆ ಸರ್.
ಓಕೆ ಓಕೆ, ಇದೆಲ್ಲ ನಿಮ್ಮ ಇದರಲ್ಲೇ ಬರುತ್ತಾ ಸರ್?
ಸರ್ ಇದು ಸೇಫ್ಟಿ ಗ್ರಿಲ್ಲು ನಮ್ಮ ಇದ್ರಲ್ಲಿ ಬರೋದಿಲ್ಲ, ಇದು ಸಪ್ರೇಟಾಗಿ ಮಾಡಿಸಿರೋಂಥದ್ದು ಸರ್ ಇದು.
ಎಕ್ಸ್ಟ್ರಾ ಹಾಕೋಬೇಕಾ? ಹಾಂ, ಅಂದ್ರೆ ನೀವು ಹೇಳಿದ್ರೆ ಮಾಡಿಸ್ಕೊಡ್ತೀರಾ?
ಹಾಂ ಹೇಳಿದರೆ ಸರ್ ಮಾಡಿಸ್ಕೊಟ್ಟಿದೆ ಸರ್ ಇದು ಅದೇ ಥರ.
ಈ ಮನೆ ಕಂಪ್ಲೀಟ್ ಎಲ್ಲ ಕಡೆನೂ ಸೇಫ್ಟಿ ಡ್ರಿಲ್ಗಳನ್ನ ಯೂಸ್ ಮಾಡಿದಿರಲ್ಲ?
ಹಾಂ ಸರ್, ಸ್ವಲ್ಪ ಇದು ಹೊರಗಡೆ ಆಗಿರೋದ್ರಿಂದ ರಾಮಚಂದ್ರ ಈಗ ಸ್ವಲ್ಪ ಇವಾಗ ಡೆವಲಪ್ಮೆಂಟ್ ಆಗ್ತಿದೆ, ಹಾಗಾಗಿ ಅವರು ಸೇಫ್ಟಿ ಗ್ರಿಲ್ ಬೇಕಂದ್ಬಿಟ್ಟು ಮಾಡಿಸ್ಕೊಂಡಿದ್ದಾರೆ.
ಓಕೆ, ಇದು ಡ್ಯೂಪ್ಲೆಕ್ಸ್ ಮನೆ ಅಲ್ವಾ ಈಗ?
ಹಾಂ ಸರ್, ಇದು ಗ್ರೌಂಡಿಂದನೇ ಡುಪ್ಲೆಕ್ಸ್ ಮನೆ ಸರ್.
ಓಕೆ, ಇಲ್ಲಿ ಏನಿದೆ, ರೂಮ್ ಇದೆಯಾ ಇಲ್ಲಿ?
ಹಾಂ ಸರ್, ಇಲ್ಲಿ ಒಂದು ನಿಮಗೆ ಮಾಸ್ಟರ್ ಬೆಡ್ರೂಮ್ ಇದೆ ಸರ್ ಗ್ರೌಂಡ್ ಫ್ಲೋರಲ್ಲಿ.
ಓಕೆ ಓಕೆ, ಹಾಂ
ಓಕೆನಾ? ಅದೇ ರೀತಿ ನಿಮಗೆ ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಇದೆ.
ಹಾಂ,
ಇದು ಮಾಸ್ಟರ್ ಬೆಡ್ರೂಮ್ ಬಂದ್ಬಿಟ್ಟು ಮತ್ತೆ ಇದಕ್ಕೆ ಅಟ್ಯಾಚ್ ಬಾತ್ರೂಮ್ ಕೂಡ ಕೊಟ್ಟಿದ್ದೀವಿ.
ಓಕೆ, ಹಾಂ ಹಾಂ,
ಓಕೆನಾ? ಇದು ನಿಮಗೆ 12 ಬೈ ನಿಮಗೆ 12x12 ಬರುತ್ತೆ ಸರ್ ನಿಮಗೆ ಇದು ಮಾಸ್ಟರ್ ಬೆಡ್ರೂಮು.
ಓಕೆ ಓಕೆ. ವಾಸ್ತು ಪ್ರಕಾರವಾಗಿ ಕುಬೇರ ಮೂಲೆ ಈ ಕಡೆ ಬರೋದ್ರಿಂದ ಇಲ್ಲಿಯೇ ಮಾಸ್ಟರ್ ಬೆಡ್ರೂಮ್ ಇರೋದು ಕೂಡ ಸೂಕ್ತ ಆಗುತ್ತೆ.
ಕುಬೇರ ಮನೆಯಲ್ಲಿ ಮಾಸ್ಟರ್ ಬೆಡ್ರೂಮ್ ಬರುತ್ತೆ ಸರ್. ಹ್ಞೂ
ಅದೇ ಪ್ರಕಾರವಾಗಿ ನೀವು ಮಾಡಿದ್ದೀರಾ.
ಹೌದು ಸರ್.
ಇಂಟೀರಿಯರ್ ವರ್ಕು ಕೂಡ ತುಂಬಾ ನೀಟಾಗಿ ಬಂದಿದೆ. ಕಲರ್ ಕಾಂಬಿನೇಷನ್ ಎಲ್ಲ ಹೆಂಗೆ ಸರ್?
ಹಾಂ
ಓನರ್ಸ್ ಹೇಳ್ತಾರಾ ಅಥವಾ?
ಸರ್, ಫಸ್ಟಿಗೆ ಓನರ್ ಸೆಲೆಕ್ಷನ್ ಕೇಳ್ತೀವಿ ಸರ್, ಈ ಥರ ಕಲರ್ಸ್ ಎಲ್ಲ ಬರ್ತಾ ಇದೆ, ಏನು ಮಾಡ್ಬೇಕು ಸರ್ ಅಂತಂದು.
ಹಾ, ಓಕೆ,
ಅವ್ರು ಕೇಳಿಬಿಟ್ಟು ಅವ್ರ ಹತ್ರ ಡಿಸ್ಕಷನ್ ಮಾಡಿ ಒಂದು ರೌಂಡು, ಆಮೇಲೆ ಸರ್ ಈ ಥರ ಎಲ್ಲ ಈ ಥರ ಮಾಡಿದ್ರೆ ಈ ಥರ ಚೆನ್ನಾಗಿ ಬರುತ್ತೆ ಸರ್ ಅಂತ ಹೇಳ್ತೀವಿ.
ಹಾ ಹಾ.
ಅವ್ರು ಓಕೆ ಅಂದಮೇಲೆ ಕ್ಯಾರಿ ಮಾಡ್ಕೊಂಡು ಕೆಲಸ ಸ್ಟಾರ್ಟ್.
ಈ ಮನೆಗೆ ಬೆಳಕು ಎಲ್ಲ ಕಡೆಯಿಂದನೂ ಬರುತ್ತೆ.
ಹಾಂ ಸರ್,
ಈಗ ನಾವು ಯಾವುದೇ ಲೈಟ್ ಅನ್ನ ಯೂಸ್ ಮಾಡಿಲ್ಲ, ಈಗ ಕರೆಂಟ್ ಕೂಡ ಇಲ್ಲಿ ಇಲ್ಲ.
ಹೌದು ಸರ್, ಹೌದು ಸರ್, ಹೌದು
ಸೊ ಯಾವ ಲೈಟು ಯೂಸ್ ಮಾಡ್ದೇನೆ ಈಗ ನಾವು ಏನ್ ಮಾತಾಡ್ತಿದೀವಿ ಅದನ್ನ ಶೂಟ್ ಮಾಡ್ತಿದ್ವಿ ನೋಡಿ.
ಹೌದು
ಇಲ್ಲಿ ಕಿಟಕಿಗಳು ಕೂಡ ಅಷ್ಟೇ ಕಂಪ್ಲೀಟ್ಲಿ ದೊಡ್ಡ ದೊಡ್ಡ ಕಿಟಕಿಗಳನ್ನ ಇಟ್ಟಿದ್ದಾರೆ.
ಹೌದು ಸರ್, ಕಂಪ್ಲೀಟ್ ಹೌದು
ಆಮೇಲೆ ಈ ಮನೆ ಡ್ಯೂಪ್ಲೆಕ್ಸ್ ಆಗಿರೋದ್ರಿಂದ ನಾವು ಮೇಲ್ಗಡೆ ಹೋಗ್ಬೇಕಾದ್ರೂ ಕೂಡ ಇಲ್ಲಿ ಕೂಡ ಮೇಲ್ಗಡೆನೂ ಕೆಲವೊಂದು ಕಿಟಕಿಗಳನ್ನ ಇಟ್ಟಿದ್ದಾರೆ.
ಹೌದು ಸರ್.
ಹಂಗಾಗಿ ಲೈಟ್ ಅವಶ್ಯಕತೆನೇ ಇಲ್ಲ ಅಲ್ವಾ ಸರ್?
ಹ್ಞೂ ಸರ್, ಇದು ಮೇನ್ ಅಂದರೆ ಇದು ಕ್ಲೈಂಟ್ ರಿಕ್ವೈರ್ಮೆಂಟ್ ಮೇಲೆ. ಈ ಥರ ನಮಗೂ ಪ್ಲಾನಿಂಗ್ ಇರಲಿಲ್ಲ ಸರ್ ಸ್ಟಾರ್ಟಿಂಗಲ್ಲಿ.
ಓಕೆ,
ಕ್ಲೈಂಟು ನಮಗೆ ಇದೇ ಥರ ಬೇಕು ಅಂದ್ಬಿಟ್ಟು ವಿಂಡೋ ಸ್ಪೆಸಿಫಿಕೇಶನ್ ಹೇಳಿಬಿಟ್ಟು ಮಾಡಿಸ್ಕೊಂಡಿರೋದು ಸರ್, ಇದು ಇದೇ ಥರ ಬೇಕು ಅಂದ್ಬಿಟ್ಟು.
ಇದೇ ತರ ವಿಂಡೋ ಬೇಕು ಅಂತ. ಹಾ ಹಾ ಹಾ, super sir, super.
ಓಕೆನಾ?
S, ಇಲ್ಲೇನಿದೆ ಸರ್?
ಅದೇ ಇಲ್ಲಿ ಒಂದು ಕಾಮನ್ ಬಾತ್ರೂಮ್ ಕೊಟ್ಟಿದೆ ಸರ್ ನಿಮಗೆ ಅದೇ ರೀತಿ.
ಇಲ್ಲಿ? ಹಾ ಹಾ, ಓಕೆ,
ಓಕೆನಾ? ಇದು ಕಾಮನ್ ಬಾತ್ರೂಮ್ ಬಂದ್ಬಿಟ್ಟು ನಿಮಗೆ 4.5 ಇಂಟು ನಿಮಗೆ 8 6 ಇದೆ ಸರ್ ಇದು, 8x5.
ಹಾ, ಓಕೆ, ಹಾ ಹಾ.
ನಾರ್ಮಲಿ ಗೆಸ್ಟ್ ಬಂದರೂ ಆಗುತ್ತೆ, ಮನೆಯವ್ರಿಗೂ ಕೂಡ ಆಗುತ್ತೆ.
ಹ್ಞೂ ಸರ್, ಮನೆಯವ್ರು ಕೂಡ ಆಗುತ್ತೆ.
ಇಲ್ಲಿ ಅಡಿಗಡೆ ಏನ್ ಸ್ಪೇಸ್ ಇದೆ ಅದಕ್ಕೂ ಕೂಡ ಎಸ್ ಇಂಟೀರಿಯರ್ ಕವರ್ ಮಾಡಿದ್ದಾರೆ, ಯೂಸ್ ಮಾಡಿದ್ದಾರೆ.
ಅದನ್ನ ಇಂಟೀರಿಯರ್ ಕವರ್ ಮಾಡ್ಕೊಂಡಿದ್ದಾರೆ ಸರ್ ಅದು.
ಸರ್, ಈ ಮೆಟೀರಿಯಲ್ಗಳು ಎಷ್ಟು ಸ್ಪೇಸ್ ಇಟ್ಟಿರೋದು ನೀವು?
ಸರ್, ಮೆಟ್ಲು ಬಂದ್ಬಿಟ್ಟು 3 ಫೀಟ್ ಇದೆ ಸರ್ ನಿಮ್ಗೆ ಇದು.
3 ಫೀಟ್ ಇದು?
ಓಕೆನಾ?
ಓಕೆ, 3 ಫೀಟ್ ಇದೆ.
ಇದು ಕಂಪ್ಲೀಟ್ ಎಲ್ಲ ನಿಮಗೆ ಲಪೋತ್ರ ಗ್ರಾನೈಟ್ ಹಾಕಿರೋದು ಸರ್ ನಿಮಗೆ.
ಹ್ಮ್ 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 ಇದು ಯಾವ ಬಜೆಟ್ ಅಲ್ಲಿ ಬರುತ್ತೆ ಸರ್?
ಸರ್, ಇದು ಮೀಡಿಯಂ ಪ್ಯಾಕೇಜ್ ಬಜೆಟ್ ಅಲ್ಲಿ ಬರುತ್ತೆ ಸರ್. ಸ್ವಲ್ಪ ಪ್ರೀಮಿಯಂ ಕ್ವಾಲಿಟಿ ಮೆಟೀರಿಯಲ್ಸ್ ಎಲ್ಲ ಯೂಸ್ ಮಾಡ್ಕೊಂಡಿದ್ದಾರೆ, SS railings ಎಲ್ಲ.
ಓಕೆ
ಅದು ಡಿಫ್ರೆನ್ಸ್ ಏನು ಬರುತ್ತೋ ಅದು ಕ್ಲೈಂಟು ಪೇ ಮಾಡ್ಕೊಂಡು ಮಾಡ್ಕೊಂಡಿರೋದು ಕೆಲಸ ಸರ್ ಅದು.
ಓಕೆ, ಇದು
ಸರ್, ಇದು ವೆಟ್ರಿಫೈಡ್ ಟೈಲ್ಸು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವು ಇದನ್ನು ಮಾಡ್ಕೊಡೋದಿಲ್ಲ, ಬಟ್ ಕ್ಲೈಂಟ್ ರಿಕ್ವೈರ್ಮೆಂಟ್ ಮೇಲೆ ರೆಡಿ ಮಾಡಿಕೊಟ್ಟಿದ್ದೀವಿ ಸರ್.
ಹಾ
ಇದಕ್ಕೆ ಎಷ್ಟನ್ನು ಪೇ ಮಾಡಿದ್ದಾರೆ ಸರ್.
ಓಕೆ, ಪೇ ಮಾಡಿದ್ದಾರೆ.
ಹ್ಞೂ
ನೋಡಿ, ಮೆಟಲ್ಗಳು ಇಷ್ಟು ಸ್ಪೇಸ್ ಇರೋದ್ರಿಂದ ನಮ್ಗೇನಾದ್ರೂ ಒಂದು ಮೇಲ್ಗಡೆ ಒಂದು ಸೋಫಾ ತಗೊಂಡು ಹೋಗ್ಬೇಕು, ಕಾಟ್ ತಗೊಂಡು ಹೋಗ್ಬೇಕು, ಅಥವಾ ನಾವು ಸ್ಪೇಷಿಯಸ್ ಆಗಿ ಓಡಾಡ್ಬೇಕು ಅಂತ ಹೇಳಿದ್ರೆ ಇದು ಪರ್ಫೆಕ್ಟ್ ಆಗುತ್ತೆ.
ಹಾಂ ಸರ್,
ಯಾಕಂದ್ರೆ ಕೆಲವೊಂದ್ ಕಡೆ ತುಂಬಾ ಕಂಜೆಸ್ಟೆಡ್ ಆಗುತ್ತಲ್ವಾ?
ಹೌದು ಸರ್, ಇದು ಪರ್ಫೆಕ್ಟ್. ಹಾಂ ಹೌದು ಸರ್. ಅದು
ಹಾ ಹಾ ಹಾ. ಇಲ್ಲಿ ಎಷ್ಟು ರೂಮ್ ಇರೋದು ಈಗ?
ಸರ್, ಇಲ್ಲಿ ಬಂದ್ಬಿಟ್ಟು ನಿಮಗೆ 3 ಬೆಡ್ರೂಮ್ ಬಂದಿದೆ.
ಓ, ಇಲ್ಲಿ 3 ಬೆಡ್ರೂಮ್ ಇದೆಯಾ?
ಇಲ್ಲಿ 3 ಬೆಡ್ರೂಮ್ ಇದೆ ಸರ್.
ಓಕೆ ಓಕೆ, ಒಂದಿದು.
2 ಮಾಸ್ಟರ್ ಬೆಡ್ರೂಮ್ ಬರುತ್ತೆ ಸರ್ ಇಲ್ಲಿ. ಇದು ಹಾಂ ಸರ್, ಇದು ಒಂದು ನಿಮ್ಗೆ ಬಂದ್ಬಿಟ್ಟು 12 into 13 ಇದೆ ಸರ್ ಇದು.
ಹಾ ಹಾ ಹಾ
ಓಕೆನಾ? ಇಲ್ಲಿ ನಿಮಗೆ ವಾಕಿನ್ ವಾರ್ಡ್ರೋಬ್ ಕೂಡ ಇದೆ ಸರ್ ಇಲ್ಲಿ. ಇದು ನಿಮಗೆ ಫೇಸಸ್ ಆಗಿ ಚೌಕದಲ್ಲಿ ನೀಟಾಗಿ ವಾರ್ಡ್ರೋಬ್ ಬಂದಿದೆ.
ಓಕೆ ಓಕೆ. ಹ್ಮ್ ಹ್ಮ್
ಅದೇ ರೀತಿ ನಿಮಗೆ TV cabinet ಕೂಡ ಇಲ್ಲಿ ಮಾಡಿದ್ದಾರೆ.
ಇಲ್ಲಿದೆ. ಇಲ್ಲಿ ವಾಕ್ ಇನ್ ವಾರ್ಡ್ರೂಫ್ ಇದೆ ನೋಡಿ ಇಲ್ಲಿ.
ಹಾಂ, ವಾಕಿನ್ ವಾರ್ಡ್ರೋಬ್ ಸರ್ ಇದೆ ಸರ್ ಇದು.
ಓಕೆ
ಇಲ್ಲಿ ನಿಮ್ಗೆ attach bathroom with walk in wardrobe ಬಂದಿದೆ ಸರ್ ಇದು.
ಓಕೆ. ಈ ಮನೆಗೆ ಸ್ಟ್ರಕ್ಚರ್ ಹಿಂಗೆ, ಈಗ ನಮ್ದೊಂದು ಸೈಟ್ ಇದೆ ಅಂತ ಹೇಳಿದ್ರೆ ಸರ್, ಇದಕ್ಕೆಲ್ಲ ಡಿಸೈನ್ಗಳು ಅದೆಲ್ಲ ಹೆಂಗೆ, ಯಾವ ತರ ಪ್ಲಾನ್ ಮಾಡ್ತೀರಾ ನೀವು?
ಹಾಂ ಸರ್.
ಒಂದೇ ಡಿಸೈನ್ ಕೊಡ್ತೀರಾ ಇಲ್ಲ ಮೂರ್ನಾಲ್ಕು ಡಿಸೈನ್ ಕೊಡ್ತೀರಾ, ಯಾವ ರೀತಿ ಕೊಡ್ತೀರಾ?
ಸರ್ ಇಲ್ಲ, ಇದು ಫಸ್ಟಿಗೆ ಕ್ಲೈಂಟು ಆಫೀಸಿಗೆ ಬಂದ ತಕ್ಷಣ ಅವ್ರಿಗೆ ಏನು ರಿಕ್ವೈರ್ಮೆಂಟ್ ಇದೆ ಎಲ್ಲ ರಿಕ್ವೈರ್ಮೆಂಟ್ ತೊಗೊತೀವಿ.
ಹಾ ಓಕೆ.
ಅದನ್ನ ನಿಮ್ಗೆ ಆರ್ಕಿಟೆಕ್ಟ್ ಡಿಪಾರ್ಟ್ಮೆಂಟ್ ಅವ್ರದ್ದು ಬಂದು ಹೋಗ್ಬಿಟ್ಟು ನೀಟಾಗಿ ಡ್ರಾಯಿಂಗ್ ಫಸ್ಟಿಗೆ ಒಂದು ಬೇಸಿಕ್ ಡ್ರಾಯಿಂಗ್ ರೆಡಿ ಮಾಡಿ ಕೊಡ್ತೀವಿ.
ಹಾ
ಆ ಡ್ರಾಯಿಂಗ್ ನೋಡಿಕೊಂಡು ಆಮೇಲೆ ಅವ್ರಿಗೆ ಏನಾದರೂ ಚೇಂಜಸ್ ಬೇಕಾ, ಯಾವ ಥರ ಅವ್ರು ಏನಿದೆ ಅವ್ರ ಇಂಟೆನ್ಷನ್, ಯಾವ ಥರ ಅವ್ರಿಗೆ ಏನು ಮಾಡಬೇಕು ಅನ್ಕೊಂಡಿದ್ದಾರೆ, ಅದನ್ನ ಪ್ರತಿಯೊಂದನ್ನು ಅವ್ರ ಹತ್ರ ಎಲ್ಲ ಎಕ್ಸ್ಪ್ಲೇನ್ ತಗೊಂಡ್ಬಿಟ್ಟು ಆಮೇಲೆ ಆರ್ಕಿಟೆಕ್ಟ್ ಡ್ರಾಯಿಂಗ್ ರೆಡಿ ಮಾಡಿಕೊಡ್ತಾರೆ.
ಓಕೆ. ಹಾ ಓಕೆ. ಹಾ ಓಕೆ.
ಡ್ರಾಯಿಂಗ್ ರೆಡಿ ಮಾಡಿಕೊಟ್ಟಾದ್ಮೇಲೂ ಅದು ಮತ್ತೆ ಅವ್ರು ಏನಾದರೂ ಚೇಂಜಸ್ ಇದ್ದರೆ ಕುತ್ಕೊಂಡು ಡಿಸ್ಕಷನ್ ಮಾಡಿ, ಸರ್ ಈ ಥರ ಅಲ್ಲ ಈ ಥರ ಬಂದರೆ ಚೆನ್ನಾಗಿರುತ್ತೆ, ಪ್ರತಿಯೊಂದನ್ನು ಡಿಸ್ಕಷನ್ ಮಾಡಿ ನಾವು 4ರಿಂದ ಆಗಲೇ ಒಂದು 10 ಟೈಮ್ ಇದ್ರೂ ಮಾಡ್ಕೊಡ್ತೀವಿ ಸರ್.
ಹ್ಮ್.
ಏನೇ ಇದ್ರೂ ಚೇಂಜಸ್ ಮಾಡಿಬಿಟ್ಟು ಫೈನಲೈಸ್ ಓಕೆ ಅಂದಮೇಲೆ construction ಸ್ಟಾರ್ಟ್ ಮಾಡ್ಕೊಡ್ತೀವಿ
ಓಹೋ ಹೋ. ಹಾ ಹಾ. ನೋಡಿ ವೀಕ್ಷಕರೇ, ನೀವೇನಾದ್ರೂ ಮನೆಯನ್ನ ಕಟ್ಟುವಂತ ಪ್ಲಾನ್ಗಳನ್ನ ಇಟ್ಕೊಂಡ್ರೆ ಇವರನ್ನ ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಸರ್, ಈಗ ನಿಮ್ಮನ್ನ ಫೋನ್ ಮುಖಾಂತರ ಕಾಲ್ ಮಾಡ್ಬೇಕಾ, ಕಾಂಟ್ಯಾಕ್ಟ್ ಮಾಡ್ಬೇಕಾ, ಅಥವಾ ನಿಮ್ಮ ಆಫೀಸಿಗೆ ಬಂದೇನೆ ನಿಮ್ಮನ್ನ ಭೇಟಿ ಆಗ್ಬೋದಾ, ಹೇಗೆ?
ಸರ್. ಫೋನ್ ಮುಖಾಂತರನೂ ಕಾಂಟ್ಯಾಕ್ಟ್ ಮಾಡ್ಬೋದು, ಬಟ್ ಒನ್ ಟೈಮ್ ಆಫೀಸಿಗೆ ಬಂದರೆ ಒಳ್ಳೇದು ಅಂತ ನಾನು ಹೇಳ್ತಾ ಇದ್ದೀನಿ.
ಓಕೆ. ಹ್ಮ್ ಹ್ಮ್
ಯಾಕಂದರೆ ಮನೆ ಕಟ್ಟೋದಂದ್ರೆ ಸುಮ್ಮನೆ ಸಾಮಾನ್ಯ ವಿಷಯ ಅಲ್ಲ ಸರ್ ಅದು.
ಹ್ಮ್ ಹ್ಮ್.
ಯಾಕಂದರೆ ಅವರು ಜೀವನ ಪೂರ್ತಿ ಒಂದು 25ರಿಂದ 30 ವರ್ಷ ಕಷ್ಟಪಟ್ಟು ಸಂಪಾದನೆ ಮಾಡಿಟ್ಟಿರೋ ದುಡ್ಡನ್ನ ಒಂದು ಕಡೆ ಹೂಡಿಕೆ ಮಾಡ್ತಾ ಇದ್ದಾರೆ ಅಂದರೆ ಒಂದ್ಸಲ ಎದುರುಗಡೆ ಕುತ್ಕೊಂಡು ಮಾತಾಡಿ, ಸರ್ ಇವಾಗ ನಮ್ಮ ಮನೆ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೇವೆ ಅಂದರೆ ನಿಮ್ಮ ಸೈಟ್ ಮೆಜರ್ಮೆಂಟ್ ಏನಿದೆ, ಎಷ್ಟು ಫ್ಲೋರ್ ನೀವು ಕನ್ಸ್ಟ್ರಕ್ಷನ್ ಮಾಡಬೇಕು ಅನ್ಕೊಂಡಿದ್ದೀರಾ, ಯಾವ ಥರ ನೀವು ಕನ್ಸ್ಟ್ರಕ್ಷನ್ ಮಾಡೋ ಪ್ಲಾನಿಂಗ್ ಇದೆ ನಿಮ್ಮದು, ನಿಮ್ಮ ಬಜೆಟ್ ಎಷ್ಟಿದೆ, ಅದನ್ನೆಲ್ಲ ಒಂದ್ಸಲ ಡಿಸ್ಕಷನ್ ಮಾಡಿ ಯಾವ ಥರ ಮಾಡಬೇಕು.
ಹೌದು ಹೌದು. ಎಸ್. ಹ್ಞೂ.
ಈಗ ನಮ್ಮಲ್ಲಿ ಬೇಸಿಕ್ಕು, ಮೀಡಿಯಮು, ಪ್ರೀಮಿಯಂ ಅಂತ 3 ಥರ ಪ್ಯಾಕೇಜಸ್ ಇದೆ.
ಓಕೆ
ಯಾವ ಪ್ಯಾಕೇಜಲ್ಲಿ ಹೋದರೆ ಏನು ಮೆಟೀರಿಯಲ್ ಯೂಸ್ ಮಾಡ್ತಾ ಇದ್ದೀವಿ, ಈ ಮೆಟೀರಿಯಲ್ ಏನಕ್ಕೆ ಯೂಸ್ ಮಾಡ್ತಾ ಇದ್ದೀವಿ, ಅದಕ್ಕೆ ಏನು ಕ್ವಾಲಿಟಿ ಡಿಫ್ರೆನ್ಸ್ ಇದೆ, ಅದನ್ನೆಲ್ಲ ಪ್ರತಿಯೊಂದನ್ನು ತಿಳ್ಕೊಬೇಕು ಸರ್.
ಓಕೆ. ಹಾಂ. ಎಸ್.
ಯಾವುದೇ ಕ್ಲೈಂಟ್ ಆದರೂ ಅದನ್ನ ಎಕ್ಸ್ಪ್ಲೈನ್ ಮಾಡಿ ತಿಳ್ಕೊಂಡ್ಮೇಲೆ ಅವ್ರು ಕನ್ಸ್ಟ್ರಕ್ಷನ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರೆ ಒಳ್ಳೇದು ಅಂತ ನಾನು ಹೇಳ್ತಿದ್ದೀನಿ ಸರ್.
ಹ್ಞೂ ಹ್ಞೂ. ಎಸ್ ಎಸ್ ಎಸ್.
ಆಮೇಲೆ ಪ್ಲಾನಿಂಗು ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ ಸರ್ ಈ ಕನ್ಸ್ಟ್ರಕ್ಷನ್ ಅಂತ ಬಂದಮೇಲೆ.
ಹಾಂ ಹಾಂ. ಹೌದು ಹೌದು.
ಅದಕ್ಕೆ ಪ್ಲಾನಿಂಗ್ ಫಸ್ಟ್ ನಾನು ತಗೊಳ್ಳಿ ಅಂತ ಹೇಳ್ತೀನಿ.
ಹ್ಞೂ.
ಅದೇನೇ ಚೇಂಜಸ್ ಇದ್ರೂ ಮಾಡಿ ಫೈನಲೈಸೇಷನ್ ಆದಮೇಲೆ ಕನ್ಸ್ಟ್ರಕ್ಷನ್ ಮಾಡೋಕ್ಕೆ ಈಸಿ ಆಗುತ್ತೆ.
ಎಸ್ ಸರ್, ಇಲ್ಲಿ ಒಂದು ಸ್ಪೇಸ್ ಇದೆ.
ಅದೇ ರೀತಿ ನಿಮಗೆ ಇಲ್ಲಿ ಯುಟಿಲಿಟಿ ಕೊಟ್ಟಿದೆ ಸರ್. ಇದು ನಿಮಗೆ ಯುಟಿಲಿಟಿ ಫೇಸ್ ಬಂದ್ಬಿಟ್ಟು ಇದು ಡೂಪ್ಲೆಕ್ಸ್ ಮನೆ ಆಗಿರೋದ್ರಿಂದ ಮತ್ತೆ ಮೇಲ್ಗಡೆ ಹತ್ತಕ್ಕೆ ಸ್ವಲ್ಪ ಸಮ್ ಟೈಮಲ್ಲಿ ಕಷ್ಟ ಆಗುತ್ತೆ.
ಓಕೆ. ಹ್ಞೂ ಹ್ಞೂ. ಹೌದು.
ಓಕೆನಾ, ಏನೋ ಅವ್ರದ್ದು ಫಂಕ್ಷನ್ಸ್ ಏನೋ ಸಣ್ಣ ಪುಟ್ಟ ಇದ್ರೂ ಇಲ್ಲಿ ಅರೇಂಜ್ ಮಾಡ್ಕೊಳಕ್ಕೆ ಬಟ್ಟೆ ಹಾಕೋಕ್ಕೆಲ್ಲ ಈಸಿ ಆಗುತ್ತೆ ಅಂದ್ಬಿಟ್ಟು ಇದನ್ನ ಕ್ಲೈಂಟ್ ಹೇಳಿದ್ಮೇಲೆ ಮಾಡ್ಕೊಟ್ಟಿದೆ ಅಂತ ಸರ್.
ಹ್ಞೂ.
ಇದು ಆಲ್ಮೋಸ್ಟ್ 5 ಇಂಟು ಇದು ನಿಮಗೆ 10 ಇದೆ ಸರ್ ಇದು.
ಓಕೆ, ನೀವು ವಾಷಿಂಗ್ ಮಿಷನ್ನು ಇದೆಲ್ಲ. ಹ್ಞೂ ಹ್ಞೂ. ಇಲ್ಲೂ ಕೂಡ ಸೇಫ್ಟಿ ಡ್ರಿಲ್ ಯೂಸ್ ಮಾಡಿದ್ದೀರಲ್ಲ?
ಇಲ್ಲಿ ಕೂಡ ನಿಮಗೆ ಸೇಫ್ಟಿ ಗ್ರಿಲ್ ಹಾಕೊಟ್ಟಿದ್ದಾರೆ ಸರ್.
ಓಕೆ, ಈಗ ಇದು ವಾಷಿಂಗ್ ಮಿಷಿನ್ ಇಡೋ ಸ್ಪೇಸು.
ಹಾಂ ಸರ್.
ಸೊ ವರ್ಕಿಂಗ್ ಸ್ಪೇಸ್ ಅಂತ ಏನಾದರೂ ಮಾಡಿದ್ದೀರಾ ಈ ಮನೇಲಿ?
ಸರ್ ಇಲ್ಲಿ ಇನ್ನೂ ಡಿಫ್ರೆಂಟ್ ಆಗಿ ಅಂದ್ರೆ ಇದು ನಿಮಗೆ ಹಾಲ್ ಬಂದಿದೆ.
ಹ್ಞೂ.
ಹಾಲಿಗೂ ಮತ್ತೆ ಒಂದು TV cabinet ಕೂಡ ಕೊಟ್ಟಿದ್ದೀವಿ.
ಓಕೆ.
ಇಲ್ಲಿ ನಿಮಗೆ ಮೇಜರ್ ಆಗಿ ಒಂದು ಸ್ಟಡಿ ರೂಮ್ ಬಂದಿದೆ ಸರ್ ಇದು.
ಸೂಪರ್. ಹಾಂ. ಓಕೆ ಓಕೆ.
ಓಕೆನಾ, ಇದನ್ನು ವರ್ಕಿಂಗ್ ಏರಿಯಾ ಅಂತಾನೆ ಕರಿತೀವಿ.
ಹಾಂ. ಓಕೆ.
ಅದೀಗ ಎಲ್ಲ ವರ್ಕ್ ಫ್ರಮ್ಸ್ ಮಾಡೋದ್ರಿಂದ ಇದೊಂದು ಸ್ಟಡಿ ರೂಮ್ ಬೇಕು ಅಂತ ರಿಕ್ವೈರ್ಮೆಂಟ್ ಕೇಳಿದ್ರು, ಅದಕ್ಕೋಸ್ಕರ ಇದು ಮಾಡ್ಕೊಟ್ಟಿದ್ವಿ.
ಹಾಂ ಹಾಂ, ಸೂಪರ್. ಕೂತ್ಕೊಂಡು ಕೆಲಸ ಮಾಡ್ಬೋದು.
ಸರ್, ಕೆಲಸ ಮಾಡಿ.
ಎಲ್ಲ ಕಡೆನೂ ಇಂಟೀರಿಯರನ್ನ ಕಂಪ್ಲೀಟ್ ಆಗಿ ಮಾಡ್ಕೊಂಡಿದ್ದಾರೆ ಈ ಮನೆಯವರು.
ಹೌದು ಸರ್, ಹೌದು
ಸೊ ಇಂಟೀರಿಯರ್ ಕೂಡ ತುಂಬಾ ನೀಟಾಗಿ ಬಂದಿದೆ. ಇಲ್ಲೊಂದು ರೂಮ್ ಇದೆಯಲ್ಲ ಇದು?
ಸರ್. ಇದು ಬಂದ್ಬಿಟ್ಟು ಮಾಸ್ಟರ್ ಬೆಡ್ರೂಮ್ ಸರ್ ಇದು.
ಓಕೆ.
ಈ ಮಾಸ್ಟರ್ ಬೆಡ್ರೂಮ್ ಬಂದು ಸ್ವಲ್ಪ ಕುಬೇರ್ ಮೇಲೆ ಆಗಿರೋ ದೊಡ್ಡದಾಗಿ ಬಂದಿದೆ ಸರ್ ಇದು.
ಹಾ, ಹೌದು.
ಆಲ್ಮೋಸ್ಟ್ ನಿಮಗೆ 15ಕ್ಕೆ 13.5 ಇದೆ ಸರ್ ಇದು.
15ಕ್ಕೆ 13.5 ಇದೆ.
13.5 ಇದೆ ಸರ್. ಇದಕ್ಕೆ ಮತ್ತೆ ನಿಮಗೆ ಬಾಲ್ಕನಿ ಕೂಡ ಪ್ರೊವೈಡ್ ಆಗಿದೆ ಸರ್ ಇದಕ್ಕೆ.
ಹಾಂ ಹಾಂ. Okay okay. Yes, wow, full ಗಾಳಿ ಬೆಳಕು ಬರುತ್ತೆ. ಇಲ್ಲೊಂದು ಬಾಲ್ಕನಿ ಇದೆ ನೋಡಿ, ಸ್ಪೇಷಿಯಸ್ ಆಗಿದೆ ಇದು.
ಹಾಂ ಸರ್, ಬಾಲ್ಕನಿ ಕೂಡ ಪ್ರೊವೈಡ್ ಆಗಿದೆ.
ಎಷ್ಟು ಎಲ್ಲ ಕಡೆನೂ ನೋಡ್ಬೋದು ಹೊರಗಡೆಯಿಂದ.
ಸರ್.
ಯಾರು ಕೆಳಗಡೆ ಇದ್ರೆ ಇಲ್ಲಿಂದ ಮಾತಾಡೋದಕ್ಕೂ ಅವಕಾಶ ಇದೆ. ಇಲ್ಲಿ ಕೂಡ ವಾಶ್ರೂಮ್ ಇದೆ ಅಲ್ಲ, ಇದಕ್ಕೆ ಅಟ್ಯಾಚ್ ಇದೆ.
ಹಾಂ ಸರ್, ಇದಕ್ಕೂ ಕೂಡ ಅಟ್ಯಾಚ್ ಬಾತ್ರೂಮ್ ಕೊಟ್ಟಿದ್ದೀವಿ.
ಓಕೆ ಓಕೆ. ಎಸ್.
ಇಲ್ಲಿ ಕೂಡ ವಾಕಿಂಗ್ ವಾರ್ಡ್ರೋಬ್ ಕೂಡ ಬಂದಿದೆ.
ಹ್ಞೂ ಹ್ಞೂ.
ಅದೇ ರೀತಿ ಅಟ್ಯಾಚ್ ಬಾತ್ರೂಮ್ ಕೊಟ್ಟಿದ್ದೀವಿ ಸರ್. ಅಲ್ಲಿ ಮತ್ತೆ ವಾಷಿಂಗ್ ಏರಿಯಾ ಸಪ್ರೇಟ್ ಮಾಡ್ಕೊಂಡಿದ್ದಾರೆ.
ಎಸ್.
ಮತ್ತೆ ಇದು
ಓಕೆ, ಒಳಗಡೆ ಅದು ಏನದು ಸ್ಪೇಸ್ ಇರೋದು?
ಸರ್ ನಿಮಗೆ ಅದು ಆ ಕಡೆ ಬಂದ್ಬಿಟ್ಟು ಸ್ನಾನದ ಈ ಕಡೆ, ಇದು ನಿಮಗೆ ಡಬ್ಬು ನೀರೆಲ್ಲ ಇದು ಮಾಡೋದು ಅಂದ್ಬಿಟ್ಟು ಗ್ಲಾಸ್ ಪಾರ್ಟೇಷನ್ ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ. ಓಕೆ ಓಕೆ. ಓ, ಇದೊಂದು ಪಾರ್ಟಿಷನ್ ತುಂಬ ಚೆನ್ನಾಗಾಯ್ತು ನೋಡಿ.
ಹಾಂ
ಸ್ನಾನ ಮಾಡೋಕ್ಕೊಂದು ಸಪ್ರೇಟು, ಇದಕ್ಕೆ ವಾಶ್ರೂಮಿಗೆ ಒಂದು ಸಪ್ರೇಟು.
ಸರ್, ಹೌದು ಸರ್. ಹಾಂ
ಸೊ ತುಂಬ ನೀಟಾಗಿ ಬಂದಿದೆ ಸರ್. ಈಗ ಇನ್ನೊಂದು ಕ್ವಶನ್ ಇದೆ ನನ್ನ ಹತ್ರ.
ಹೇಳಿ ಸರ್.
ಈ ಮನೆಯನ್ನ ಕಟ್ಟಬೇಕಾದ್ರೆ ನಾವು ನಿಂತು ಕಟ್ಟೋದು ಒಳ್ಳೇದಾ ಅಥವಾ ನಿಮ್ಮಂಥವ್ರಿಗೆ ಕೊಡೋದು ಒಳ್ಳೇದಾ?
ಹಾಂ
ಅಂದ್ರೆ ಕನ್ಸ್ಟ್ರಕ್ಷನ್ ಯಾರ್ಯಾರು ಮಾಡ್ತಾರೆ ಇವ್ರುಗಳಿಗೆ ಕೊಡೋದು ಒಳ್ಳೇದಾ ಅನ್ನೋದು ಒಂದು ಕ್ವಶನ್.
ಓಕೆ ಸರ್, ನನ್ನ ಅನಿಸಿಕೆ ಏನಂದರೆ ನಾನು ಓನಾಗಿ ಎಕ್ಸ್ಪೀರಿಯನ್ಸ್ ಆಗಿರೋಂಥದ್ದು ಮತ್ತು 4 ಜನ ಕ್ಲೈಂಟು ಕೇಳಿ ತಿಳ್ಕೊಂಡಿರೋ ಪ್ರಕಾರ ಹೇಳ್ಬೇಕಂದ್ರೆ ಓನಾಗಿ ನಿಂತ್ಕೊಂಡು ಕನ್ಸ್ಟ್ರಕ್ಷನ್ ಮಾಡೋದು ತುಂಬಾ ಕಷ್ಟ ಇದೆ ಸರ್.
ಹಾ ಹಾ. ಹ್ಮ್ ಹ್ಮ್.
ಇವಾಗ ಪ್ರೆಸೆಂಟ್ ಸಿಚುವೇಶನಲ್ಲಿ ತುಂಬಾ ಕಷ್ಟ ಇದೆ.
ತುಂಬಾ ಕಷ್ಟ. ಹೌದು ಹೌದು
ಯಾಕಂದರೆ ಒಂದು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀವಿ ಅಂತಂದರೆ, ಒಂದು ಮನೆ ಬಿಲ್ಡಿಂಗ್ ನಾವು ಕನ್ಸ್ಟ್ರಕ್ಷನ್ ಮಾಡ್ತಿದ್ದೀವಿ ಅಂದರೆ ಒಂದು ಕಡಿಮೆ ಅಂದ್ರೂ 25 ಇಂದ 30 ಲೇಬರ್ಸ್ ಬಂದು ಹೋಗ್ತಾರೆ. ಅವ್ರ ಕೆಳಗಡೆ ಮತ್ತು ಸಬ್ ಲೇಬರ್ಸ್ ನಿಮ್ಗೆ ಬೇರೆ ಬರ್ತಾರೆ.
ಹೌದು.
ಬಟ್ ಮೇನ್ ಲೇಬರ್ಸ್ ನಿಮಗೆ ಬಂದ್ಬಿಟ್ಟು ಮೇಸ್ತ್ರಿಗಳೇ ಬಂದ್ಬಿಟ್ಟು 25 ಇಂದ 30 ಮೆಂಬರ್ಸ್ ಬರ್ತಾರೆ.
ಹ್ಮ್ ಹ್ಮ್
ಇವ್ರನ್ನೆಲ್ಲ ಹಿಡ್ಕೊಂಡ್ಬಿಟ್ಟು ನೀವು ಕೆಲಸ ಮಾಡಿಸ್ತಾ ಇದ್ದೀನಿ ಅಂದ್ರೆ ತುಂಬಾನೇ ಪೇಷನ್ಸ್ ಬೇಕು ಸರ್ ಮನೆ ಕನ್ಸ್ಟ್ರಕ್ಷನ್ ಮಾಡ್ಬೇಕಾದ್ರೆ.
ಹ್ಮ್ ಹ್ಮ್
ಆಮೇಲೆ ನಿಮಗೆ ನೀವೇ ನಿಂತ್ಕೊಂಡು ಕನ್ಸ್ಟ್ರಕ್ಷನ್ ಮಾಡ್ಬೇಕಾದ್ರೆ ನಿಮ್ಗೆ ಐಡಿಯಾಸ್ ಎಲ್ಲ ಇರೋದಿಲ್ಲ. ಎಲ್ಲೆಲ್ಲಿ ಮೆಟೀರಿಯಲ್ ಸಿಗ್ತಾ ಇದೆ, ನಾನು ಎಲ್ಲಿ ತಗೊಂಬರ್ಬೇಕು, ಎಲ್ಲಿ ಪ್ರೈಸಸ್ ನನಗೆ ಕಡಿಮೆ ಆಗುತ್ತೆ, ನನಗೆ ಆಪ್ಷನ್ಸ್ ಎಲ್ಲ ನಿಮಗೆ ಸಿಗಲ್ಲ ಸರ್ ಐಡಿಯಾಸ್.
ಹೌದು. ಹ್ಮ್ ಹ್ಮ್
ನನ್ನ ಪ್ರಕಾರ ಬೇರೆಯವರಿಗೆ ನೀವು ಕೊಟ್ಬಿಟ್ಟು ಕನ್ಸ್ಟ್ರಕ್ಷನ್ನ, ಅವ್ರ ಕನ್ಸ್ಟ್ರಕ್ಷನ್ ಯಾವುದೇ ನೀವು ಕನ್ಸ್ಟ್ರಕ್ಷನ್ ಆಫೀಸಿಗೆ ಹೋಗಿ ಫಸ್ಟ್ ಕೊಡೋಕ್ಕಿಂತ ಮುಂಚೆ ಅವ್ರ ಕನ್ಸ್ಟ್ರಕ್ಷನ್ ಆಫೀಸಿಗೆ ಹೋಗಿ ಅವ್ರು ಮಾಡಿರೋ ಪ್ರಾಜೆಕ್ಟ್ನ ಒಂದೆರಡು ವಿಸಿಟ್ ಮಾಡಿ, ನಿಮಗೆ ಓಕೆ ಅನ್ಸಿದ್ರೆ ಅವ್ರ ಹತ್ರ ಒಂದೆರಡು ಸಲ ಡಿಸ್ಕಷನ್ ಮಾಡಿ, ಆಮೇಲೆ ಅವ್ರಿಗೆ ಯಾವ್ದೇ ನಿಮಗೆ ಮನಸ್ಸಿಗೆ ಓಕೆ ಅಂತ ಅನಿಸ್ತಾರೋ ಅವ್ರ ಕಡೆ ಕೊಡೋದು ಒಳ್ಳೇದು ಅಂತ ನಾನು ಅನಿಸುತ್ತೆ ಸರ್.
ಹ್ಮ್ ಹ್ಮ್ ಓಕೆ. ಓ ಸೂಪರ್ ಸರ್.
ಓಕೆ,
ಯಾಕಂದ್ರೆ ತುಂಬಾ ಜನರಿಗೆ ಕನ್ಫ್ಯೂಷನ್ ಇದೆ.
ಹಾಂ ಸರ್,
ಸೊ ನಿಮಗ್ ಕೊಟ್ರೆ ಅವ್ರಿಗೆ ದುಡ್ಡು ಜಾಸ್ತಿ ಹೋದಂಗ ಆಗತ್ತೇನೋ, ಸೊ ನಾವೇ ನಿಂತ್ ಮಾಡಿದ್ರೆ ಕಡಿಮೆ ಆಗತ್ತೇನೋ ಅನ್ನುವಂಥದ್ದೆಲ್ಲ ಸುಮಾರು ಜನರಿಗಿದೆ.
ಹೌದು ಸರ್.
ಹಾಗಾಗಿ
ಆ ಥರ ಇನ್ನೂ ಇನ್ಸೆಟ್ ಇಲ್ಲ ಸರ್. ಇವಾಗ ಹೇಗಾಗಿದೆ ಅಂದ್ರೆ ಕನ್ಸ್ಟ್ರಕ್ಷನ್ ಅಲ್ಲಿ ನೀವೇ ನಿಂತ್ಕೊಂಡು ಮಾಡ್ಬೇಕಾದ್ರೆ ತುಂಬಾ ಮಿಸ್ಟೇಕ್ಗಳಾಗುತ್ತೆ ಸರ್. ನಿಮಗೆ ಪರ್ಟಿಕ್ಯುಲರ್ ಐಡಿಯಾ ಇರೋಂಗಿಲ್ಲ.
ಎಸ್ ಎಸ್ ಹಾ ಹಾ
ಓಕೆನಾ, ನಾನು ಇವಾಗ ಎಮ್ ಸ್ಯಾಂಡ್ ಎಲ್ಲಿ ತರಿಸ್ತಾ ಇದ್ದೀನಿ, ಜಲ್ಲಿ ಎಲ್ಲಿ ತರಿಸ್ತಾ ಇದ್ದೀನಿ, ಅದೇ ರೀತಿ ನಿಮಗೆ ಸ್ವಿಚಸ್ ಆಗಲಿ, ಡೋರ್ ಫಿಟ್ಟಿಂಗ್ಸ್ ಆಗಲಿ, ಪ್ರತಿಯೊಂದನ್ನು ಓಡಬೇಕು.
ಹ್ಮ್ ಪ್ರತಿಯೊಂದಕ್ಕೂ ನಾವೇ ಓಡ್ಬೇಕಲ್ಲ. ಹಾ
ಆಮೇಲೆ ನಿಮಗೆ ಟೈಮ್ ಇರೋಂಗಿಲ್ಲ, ನಿಮ್ದು ಆಗಿದ ಶೆಡ್ಯೂಲ್ಗಳು, ನಿಮ್ದೇ ಆದ ವರ್ಕು ಪ್ರೆಷರ್ ಇರುತ್ತೆ.
ಹೌದು ಹೌದು,
ಅದರಲ್ಲಿ ಇದನ್ನ ನೋಡ್ಕೋಬೇಕು ಅಂದಾಗ ನಿಮಗೆ ಪ್ರೆಷರ್ ಬಿಲ್ಡ್ ಆಗುತ್ತೆ ಸರ್. ಅವಾಗ ನಿಮ್ಗೆ ಮೆಂಟಲಿ ಹರಸ್ಮೆಂಟಿಂಗ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಕರೆಕ್ಟ್ ಕರೆಕ್ಟ್ ಸರ್. ಹೌದು ಹೌದು ಹೌದು.
ಅದು ನಿಮಗೆ ಮನೆ ಮುಗಿದ್ರೆ ಸಾಕು ಅನ್ನೋ ತರ ನಿಮ್ಗೆ ಮೈಂಡ್ ಸೆಟ್ ಬಂದ್ಬಿಡುತ್ತೆ.
ಹ್ಮ್
ಅವಾಗ ನೀವೇನ್ ಮಾಡ್ತೀರಾ, ನನ್ನ ಮನೆ ಎಲ್ಲ ಅಂದ್ಬಿಟ್ಟು ಈಗ ಸ್ವಿಚಸ್ 5 ರೂಪಾಯಿ ಕೊಡ್ಬೇಕಾಗಿರುತ್ತೆ, ಅಲ್ಲಿ ನೀವು 15 ರೂಪಾಯಿ ಕೊಟ್ಟು ತಗೊಂಡ್ಬರ್ತೀರಾ.
ಎಸ್ ಎಸ್ ಎಸ್.
ಅಲ್ಲಿ ನಿಮ್ಗೆ ಅಮೌಂಟ್ ಅಲ್ಲೇ ಆಗುತ್ತೆ ಸರ್. ಅದು ಇವಾಗ ನಾವ್ ಏನ್ ಪ್ರೆಸೆಂಟ್ ಕೊಟೇಶನ್ ಕೊಟ್ಟಿರ್ತಾರೋ ಆ ಕೊಟೇಶನ್ಗೆ ನೀವು ಬಂದು ನಿಂತ್ಕೊಂತೀರಾ.
ಹಾ ಹಾ ಹಾ
ಇನ್ನು ಸ್ವಲ್ಪ ನೀವು ಫ್ರಸ್ಟ್ರೇಷನ್ ಏನಾದ್ರು ಮೇಸ್ತ್ರಿಗಳು ಸ್ವಲ್ಪ ಪ್ರಾಬ್ಲಮ್ಸ್ ಮಾಡಿದ್ರೆ ಆಲ್ಮೋಸ್ಟ್ ನಾವ್ ಏನ್ ಬಜೆಟ್ ಕೊಟ್ಟಿರ್ತೋ ಅದಕ್ಕಿಂತ ನೀವು ಜಾಸ್ತಿನೇ ಎಕ್ಸೆಸ್ ಹೋಗ್ತಿರೋದು, ಅದಕ್ಕಿಂತ ಕಡಿಮೆ ಆಗೋ ಸಾಧ್ಯನೇ ಇಲ್ಲ ಸರ್.
ಕರೆಕ್ಟ್. ಹ್ಮ್ ಹೌದು ಮೇಡಮ್, ಈಗ ನಿಮ್ಮ ಮನೆಯನ್ನ ನಾವು ನಮ್ಮ ವೀಕ್ಷಕರಿಗೆ ತೋರಿಸಿದ್ದೀವಿ. ಸೊ ಇದೇ ತರ ಅಂದ್ಕೊಂಡಿದ್ರ ನೀವು? ಇದೇ ತರ ಪ್ಲಾನ್ ಇತ್ತ ನಿಮ್ಗೆ ಹಿಂಗೆ ಬರಬೇಕು ಅಂತ? ಇವರು ನಂತರದಲ್ಲಿ ಅದೇ ತರ ಬಂತ ಹೇಗೆ ಅಂತ?
ಹಾಂ, ಹೌದು sir.
ಹಾ
So first time plan ಕೊಟ್ಟಾಗ ನಮಗೆ ಕಂಪ್ಲೀಟ್ ಸ್ಯಾಟಿಸ್ಫ್ಯಾಕ್ಷನ್ ಆಗಿರಲಿಲ್ಲ, ಸ್ವಲ್ಪ ಚೇಂಜಸ್ ಹೇಳಿದ್ವಿ.
ಹಾ
ಸೊ ಆ ಚೇಂಜಸ್ ಏನೇನು ಹೇಳಿದ್ವಿ ಎಲ್ಲ ಆಲ್ಮೋಸ್ಟ್ ಬಂದಿದೆ.
ಮಾಡಿದ್ದಾರೆ. ಓಕೆ, ಈಗ ಅವರು ಯೂಸ್ ಮಾಡಿರೋಂಥ ಮೆಟೀರಿಯಲ್ಗಳು ಕೂಡ ಎಲ್ಲ ಪಕ್ಕ ಇತ್ತಾ? ನೀವು ಏನೇನು ಹೇಳಿದ್ರೆ ಅದೇ ತರ ಮೆಟೀರಿಯಲ್ ಯೂಸ್ ಮಾಡಿದಾರಾ ಅಥವಾ?
ಹಾಂ ಹೌದು, ಮೆಟೀರಿಯಲ್ಸ್ ಏನು ಅಗ್ರಿಮೆಂಟಲ್ಲಿ ಏನಿದೆ ಎಲ್ಲ ಸೇಮ್ ಮೆಟೀರಿಯಲ್ಸ್ ಯೂಸ್ ಮಾಡಿದೆ.
ಹಾ ಹಾ ಈ power designs and constructions ಅಂತ ಹೇಳಿದ್ರೆ ಹೆಂಗೆ ಮೇಡಮ್? ಫ್ರೆಂಡ್ಲಿ ಇರ್ತಾರಾ ಅಥವಾ ರೂಡಾಗಿ ನಡ್ಕೊಂತಾರ?
ಫ್ರೆಂಡ್ಲಿನೇ ಸರ್. ಸೊ ರೂಡ್ ಅಂತ ಏನೂ ಇಲ್ಲ.
ಓಕೆ. ಹಾ
ಸೊ ಎಸ್ಪೆಷಲಿ Veerabhadrappa ಸರು ಏನೇ ಯಾವಾಗೇ ಟೈಮ್ ಯಾವ ಟೈಮಲ್ಲಾದರೂ ಆಫೀಸಿಗೆ ಹೋದ್ರು ಕಾಲ್ ಮಾಡಿದ್ರು ತುಂಬಾ ಕೂಲಾಗಿ ಆನ್ಸರ್ ಮಾಡ್ತಾರೆ, ಎಲ್ಲದಕ್ಕೂ ರೆಸ್ಪಾನ್ಸ್ ಮಾಡ್ತಾರೆ.
ಹಾ ಹಾ
ಸೊ ಈವನ್ ಸೈಟ್ ಇಂಜಿನಿಯರ್ಸ್ ಆದ್ರೂ ಅಷ್ಟೇ, ಏನೇ ಚೇಂಜಸ್ ಹೇಳಿದ್ರು ಅಕ್ಸೆಪ್ಟ್ ಮಾಡ್ತಾರೆ, ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಓಕೆ, ಟೋಟಲಿ ನಿಮಗೆ ಖುಷಿ ಇದೆ.
ಹಾಂ ಹೌದು ಸರ್,
ಓಕೆ, ಈಗ ಬೇರೆಯವರು ಮನೆ ಕಟ್ಟೋದಿದ್ರು ಕೂಡ ವೀರಭದ್ರ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಹಾಗಾದ್ರೆ?
ಖಂಡಿತ ಮಾಡ್ಬೋದು.
ಹಾ ಹಾ ನೋಡಿ ವೀಕ್ಷಕರೇ, ಒಂದ್ ಮನೆಯನ್ನ ಕಟ್ಟೋದಂದ್ರೆ ಸಾವಿರಾರು ಕನಸುಗಳಿರುತ್ತೆ.
ಹಾಂ,
ಜೊತೆಗೆ ನಮ್ಮ ಹತ್ರ ಒಂದಿಷ್ಟು ಬಜೆಟ್ ಕೂಡ ಬೇಕಾಗುತ್ತೆ.
ಹೌದು ಸರ್,
ನಮ್ದೇ ಅಂತ ನಾವು ಕೆಲವೊಂದು ಮಾಡೋಕ್ ಹೋದಾಗ ಆ ಬಜೆಟ್ ಮೀರಿ ಹೋಗುವಂತ ಸಿಚುವೇಶನ್ಗಳಿರುತ್ತೆ. ಮತ್ತೆ ನಮ್ಮ ಹೆಲ್ತ್ ಅನ್ನ ತುಂಬಾ ಹಾಳು ಮಾಡ್ಕೊಂತೀವಿ ನಾವೇ ನಿಂತ್ ಕಟ್ಟಿದ್ರೆ.
ಹೌದು ಸರ್.
ಆಮೇಲೆ ನಾವಿರೋದೆಲ್ಲೋ ಕಟ್ಟೋದೆಲ್ಲೋ ಆಗುತ್ತೆ.
ಹಾಂ, ತುಂಬಾನೇ
ಈಗ ಬೆಂಗಳೂರು ಅಂತ ಸಿಟಿಯಲ್ಲಿ ಕಟ್ಟಬೇಕು ಅಂತ ಹೇಳಿದ್ರೆ ನಾವು ಈ ಒಂದ್ ಏರಿಯಾದಲ್ಲಿ ಇರ್ತೀವಿ, ಆ ಏರಿಯಾದಲ್ಲಂತೂ ನಮ್ಗೆ ತಗೊಳಕ್ಕಾಗಲ್ಲ. ಪಕ್ಕದ ಏರಿಯಾದಲ್ಲಿ ಎಲ್ಲಾದ್ರೂ ಹೋಗಿ ತಗೊಂಡ್ರೆ ಅಲ್ಲಿಂದ ಇಲ್ಲಿ ಓಡಾಡೋದೇ ದಿನಪೂರ್ತಿ ಕೆಲಸ ಕೂಡ ಆಗುತ್ತೆ. ಹಂಗಾಗಿ ಈ ತರ ಅಂದ್ರೆ ಪ್ರಾಪರ್ ಆಗಿ ಒಂದು construction ಅನ್ನ ಮಾಡುವವರಿಗೆ ನೀವು ಕೊಟ್ರೆ ಬಹುಶಃ ನಮ್ಮ ಕನಸಿನ ಮನೆ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ನನ್ನ ಒಂದು ಅನಿಸಿಕೆ.
ತುಂಬಾ ಚೆನ್ನಾಗಿ ಬರುತ್ತೆ ಸರ್. ನಿಮಗೆ ಆಪ್ಷನ್ಸ್ ಎಲ್ಲ ಇರುತ್ತೆ ಸರ್. ನಿಮಗೆ ಅಂದ್ರೆ ಕೇಳೋದಕ್ಕೆ ಏನಾದ್ರು ಚೇಂಜಸ್ ಮಾಡ್ಕೊಳೋದಕ್ಕಾಗ್ಲಿ ಮತ್ತೊಂದಕ್ಕಾಗ್ಲಿ ನಿಮಗೆ ಒಬ್ರು ಜೊತೆ ಮಾತಾಡೋಕೆ, ನಿಮ್ಗೆ ಕನ್ವಿನ್ಸ್ ಮಾಡೋಕ್ಕೆ, ಸರ್ ಹಿಂಗಲ್ಲ ಸರ್, ಈ ತರ ಮಾಡಿದ್ರೆ ಒಳ್ಳೇದು, ಅವ್ರಿಗೆ ಈ ತರ ಬೇಕನ್ಸುತ್ತೆ, ಈ ತರ ಮಾಡಿದ್ರೆ ಒಳ್ಳೆ ಚೆನ್ನಾಗಿ ಬರುತ್ತೆ, ಈ ತರ ನಿಮ್ಗೆ ಒಬ್ರು ಜೊತೆಗಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಸರ್ ಮನೆ ಫಸ್ಟ್ ಫೈನಲ್ ಆಗಿ.
ಹ್ಮ್ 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 ಎಸ್ ಎಸ್ ಹೌದು. ಹ್ಮ್ ಎಸ್ ಸರ್, ನಿಜ ನಿಜ ಸರ್. ಈಗ ಮೇಲ್ಗಡೆ ಏನಿದೆ, ಟೆರೇಸಾ ಅಥವಾ?
ಸರ್ ಅದೇ ರೀತಿ ಮೇಲ್ಗಡೆ ಟೆರೇಸ್ ಇದೆ ಸರ್. ಇಲ್ಲಿ ಒಂದು ಬೆಡ್ರೂಮ್ ಮಾಡ್ಬೇಕಂದ್ಬಿಟ್ಟು ರೆಡಿ ಮಾಡಿದ್ವಿ. ಬಟ್ ಅದು ಕ್ಲೈಂಟ್ ರಿಕ್ವೈರ್ಮೆಂಟ್ ಮೇಲೆ ಸ್ವಲ್ಪ ಬಜೆಟ್ ಫ್ರೆಂಡ್ಲಿ ಆಗಿ ಅದನ್ನ ಬೆಡ್ರೂಮ್ ಕ್ಯಾನ್ಸಲ್ ಮಾಡಿಬಿಟ್ಟು ವಾಲ್ ಹಾಕ್ಬಿಟ್ಟು ಅವ್ರಿಗೆ ಒಂಥರ ಪಾರ್ಟಿ ಹಾಲ್ ತರ ರೆಡಿ ಮಾಡ್ಕೊಟ್ಟಿದ್ವಿ ಸರ್ ಅದು.
ಹಾ, ಓಕೆ. ಹಾ ನೋಡಿ ವೀಕ್ಷಕರೇ, ಇಲ್ಲೂ ಒಂದು ಕಿಟಕಿ ಇಟ್ಟಿದ್ದಾರೆ ಬೆಳಕು ಬರೋದಕ್ಕೆ, ಮೇಲ್ಗಡೆನೂ ಒಂದು ಇಟ್ಟಿದ್ದಾರೆ, ಅದ್ರ ಮೇಲ್ಗಡೆ ನೋಡಿ ಅಲ್ಲೂ ಕೂಡ ಬೆಳಕು ಬರ್ತಾ ಇದೆ.
ಹಾಂ ಸರ್.
ಸೊ ಒಂಥರ ಇದು ಅಂದ್ರೆ ನಮ್ಗೆ ವಾಸ್ತು ಹೆಂಗೆ ಅಂತ ಹೇಳಿದ್ರೆ ಬಹುಶಃ ಗಾಳಿ ಬೆಳಕು ತುಂಬಾ ಚೆನ್ನಾಗಿ ಬರ್ಬೇಕು ಮನೆ ಒಳಗಡೆ. ಈ ಮನೆಯಲ್ಲಿ ಆ ಕೆಲಸ ಆಗ್ತಾ ಇದೆ ನೋಡಿ, ಮೇಲ್ಗಡೆಯಿಂದ ಬೆಳಕು ಬರ್ತಾ ಇದೆ. ಸೊ ಇದೊಂದು ಸ್ಪೇಸ್ ಬಿಟ್ಟಿರೋದು ನಿಜವಾಗ್ಲೂ ಚೆನ್ನಾಗಾಗುತ್ತೆ ಸರ್.
ಹ್ಞೂ ಸರ್.
ನಮ್ಗೆ ಲೈಟಿಂಗ್ ಅವಶ್ಯಕತೆನೇ ಇಲ್ಲ ಈ ಮನೆಗೆ.
ಹ್ಞೂ ಸರ್.
ಮತ್ತೆ ಮೋರ್ ಓವರ್ ನಾವ್ ಏನಾದ್ರೂ ಫ್ಯೂಚರ್ ಅಲ್ಲಿ ಏನಾದ್ರೂ ಅಪ್ಡೇಟ್ ಮಾಡ್ಕೊಂತೀನಿ ಅಂತ ಹೇಳಿದ್ರೆ ಪ್ರತಿಯೊಂದನ್ನು ಇಟ್ಟಿದ್ದಾರೆ. ಈಗ ಸ್ವಿಚಸ್ ಇರ್ಬೋದು, ಇಲ್ಲಿ ನೋಡಿ, ಇಲ್ಲಿ ಇಲ್ಲೊಂದು ಪಾಯಿಂಟ್ ಬೇಕು ಅಂದ್ರೆ ಇಲ್ಲೊಂದು ಇಟ್ಟಿದ್ದಾರೆ, ಕೆಳಗಡೆನೂ ಮಾಡ್ಕೊಟ್ಟಿದ್ದಾರೆ.
ಇಲ್ಲಿ ನಿಮಗೆ ವಾಶ್ ಮಿಷಿನ್ ಪಾಯಿಂಟ್ ಅವ್ರು ಇಲ್ಲಾಂದ್ರೆ ಕೆಳಗಡೆ ಬೇಡ ಅಂದ್ರೂ ಇಲ್ಲಿ ಕೂಡ ಅವರು ಪ್ರಾವಿಷನ್ ಮಾಡ್ಕೊಂಡು. ಹಾಂ
ಸೊ ನೀರು ಹೋಗೋದಕ್ಕೂ ಕೂಡ ಅವಕಾಶವನ್ನು ಮಾಡ್ಕೊಟ್ಟಿದ್ದಾರೆ.
ಹಾಂ
ಮತ್ತೆ ಏನ್ ಮೆಟೀರಿಯಲ್ ಗಳನ್ನ ಯೂಸ್ ಮಾಡಿದ್ದಾರೆ ನಿಜವಾಗ್ಲೂ ಹೇಳ್ತೀನಿ ತುಂಬಾ ಕ್ವಾಲಿಟಿ ಆಗಿದೆ sir.
ಸರ್, ಇದು Okay sir.
Yes,
ಅದೇ ರೀತಿ ನಿಮಗೆ ಓಪನ್ ಟೆರೆಸ್ ಬರುತ್ತೆ ಸರ್. ಇದು Terrace ಬಂದ್ಬಿಟ್ಟು ನಿಮಗೆ ಇದು.
okay okay, super sir. So ಇಲ್ಲಿ ರೂಮ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದು ಅದನ್ನ ಸೊ ಅನಂತರದಲ್ಲಿ ಬೇಡ ಅಂದ್ಕೊಂಡು ಅದನ್ನ ಇದ್ ಮಾಡಿದಿರ.
ಹಾಂ ಸರ್, ಇದು ರೂಮ್ ಪಾರ್ಟಿ ಮಾಡೋಕಂದ್ರೆ ಈ ಥರ
ಸೊ ಬಟ್ಟೆ ಒಗೆಯೋಕೆ ಇದಕ್ಕೆಲ್ಲ
ಓಪನ್ ಟೆರೆಸ್ ಸರ್. ಇಲ್ಲಿ ಈ ಕಡೆ ಪ್ರಾವಿಷನ್ ಮಾಡಿದೆ ಸರ್ ನಿಮಗೆ.
ಸೊ ಮನೆ ಗೃಹ ಪ್ರವೇಶ ಆಗಿ ಸುಮಾರು ದಿನ ಆಗಿರೋದ್ರಿಂದ 3 months ಆಯ್ತು.
ಸರ್ ಒಂದು 3 ಮಂತ್ಸ್ ಆಯಿತು ಸರ್, 3 to 4 ಮಂತ್ಸ್ ಆಯಿತು.
ಸೊ ಇವರು ಓನರ್ ಇಲ್ಲೇ ಇದ್ದಾರೆ, ಸೊ ಈ ಮನೆಯಲ್ಲೇ ಇದ್ದಾರೆ.
ಹಾಂ ಸರ್, ಓನರ್ ಕೂಡ ಇದ್ದಾರೆ, ಮನೆಯಲ್ಲೇ ಇದ್ದಾರೆ ಸರ್.
ಹಂಗಾಗಿ ಮನೆ ತುಂಬಾ ಜನಗಳು ಇಲ್ಲಿ ಇರೋದ್ರಿಂದ ಬಹುಶಃ ನಾವು ಕೆಲವನ್ನ ವಿಜುವಲ್ಸ್ ಮುಖಾಂತರ ನಿಮ್ಗೆ ತೋರಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಸರ್.
ಸರ್. ಹಾಂ
ಈಗ ನಮ್ಮ ವೀಕ್ಷಕರು ಯಾರಾದ್ರೂ ಮನೆಗಳನ್ನ ನಿರ್ಮಿಸೋದಾದ್ರೆ ಸೊ ನಿಮ್ಮ ಕಚೇರಿಗೆ ಆಗಿಲ್ಲ ಅಂದ್ರು ಈಗ ಕೆಲವೊಬ್ರು ಬೇರೆ ಕಡೆ ಇರ್ಬೋದು, ಬೆಂಗಳೂರು ಬಿಟ್ಟು ಬೇರೆ ಕಡೆ ಇರ್ಬೋದು, ಅಂತವ್ರಿಗೆ ಏನ್ ಹೇಳ್ತಾರೆ ಅವ್ರಿಗೆ ಬರೋಕ್ಕಾಗಿಲ್ಲ ಅಂತ ಹೇಳಿದ್ರೆ?
ಓಕೆ. ಹಾಂ ಸರ್. ಓಕೆ ಸರ್, ಬರೋಕ್ಕಾಗಿಲ್ಲ ಅಂದರೆ ನಾವೇ ಹೋಗ್ಬಿಟ್ಟು ವಿಸಿಟ್ ಮಾಡ್ತೀವಿ ಸರ್.
ಹಾ,
ಬಟ್ ಏನಪ್ಪ ಅಂದರೆ ಒಂದು ಟೈಮ್ ಅವ್ರ ಆಫೀಸಿಗೆ ಬಂದರೆ ಒಳ್ಳೇದು ಅನಿಸುತ್ತೆ. ಈಗ ಅಂದರೆ ಒಂದು ವರ್ಷ ನಮ್ಮದು ಇದಿರುತ್ತೆ ಸರ್ ಈಗ ಕೆಲಸ.
ಓಕೆ,
ಓಕೆ, ಒಂದು ಮನೆ ನಾವು ಕನ್ಸ್ಟ್ರಕ್ಷನ್ ತೊಗೊತಿದ್ದೆ ಅಂದರೆ ಮಿನಿಮಮ್ ಅಂದರೆ 8 to 10 months work ಮಾಡ್ತಿದ್ದೀವಿ ಅಂದರೆ ಅವರು ನಾವು ಒಂದ್ಸರಿ ನಮ್ಮ ಆಫೀಸಿಗೆ ಬಂದು ವಿಸಿಟ್ ಮಾಡಿ ಏನಿದೆ ಎಲ್ಲದನ್ನು ಒಂದು ಸ್ವಲ್ಪ ಅಜಮ್ ತಿಳ್ಕೊಂಡ್ರೆ ಒಳ್ಳೇದು ಅಂತ ನಾನು ಅನಿಸಿಕೆ ಸರ್.
ಹಾ ಹಾ, ಓಕೆ, ಹಾ, Okay okay super.
ಅದಕ್ಕೋಸ್ಕರ Sir ಅದೇ ರೀತಿ ಇಲ್ಲಿ ನಿಮಗೆ ಟ್ಯಾಂಕ್ ರೂಮ್ ಹೋಗೋಕ್ಕೆ ಸ್ಟ್ಯಾಂಡ್ ಇದನ್ನು ಕೊಟ್ಟಿದ್ದೀವಿ, ಸ್ಟೇರ್ ಕೇಸು.
ಹ್ಞೂ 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 ಓಕೆ.
ಅದೇ ರೀತಿ ಇಲ್ಲಿ ನಿಮ್ಗೆ ಯಾವ ಥರ ಇದೆ ಅಂದರೆ ಹೆಡ್ ರೂಮು ಮತ್ತು ಟ್ಯಾಂಕ್ ರೂಮ್ ಇಲ್ಲಿ ಸಪ್ರೇಟ್ ಆಗಿರೋದ್ರಿಂದ ಇಲ್ಲಿ ನಿಮ್ಗೆ ಎರಡಕ್ಕೂ ನಿಮಗೆ ಒಂದು ಬೆಡ್ಸ್ ಥರ ನಿಮಗೆ ರೆಡಿ ಮಾಡಿ ಎರಡು ಕಡೆನೂ ನೀವು ಮೇಲೆ ಹತ್ಬೋದು ಸರ್, ಸ್ಪೇಸ್ ಸಿಗುತ್ತೆ.
ಹಾಂ. ಓ, ಈಗ ಎರಡು ಕಡೆನೂ ಮೇಲೆ ಹತ್ಬೋದು, ಎರಡು ಕಡೆನೂ ಸ್ಪೇಸ್ ಸಿಗುತ್ತೆ. ಒಂದ್ ಕಡೆ ಟ್ಯಾಂಕ್ ಇಟ್ಟಿದ್ದೀರಾ, ಇನ್ನೊಂದ್ ಕಡೆ ಸ್ಪೇಸ್ ಇದೆ.
ಇನ್ನೊಂದು ಕಡೆ ಹೆಡ್ ರೂಮ್ಗೆ ನಿಮಗೆ ಟೇಸ್ಟ್ ಸೋಲಾರ್ ಏನಾದರೂ ಫಿಟ್ಟಿಂಗ್ ಮಾಡ್ಕೊತೀವಿ ಅಂತ ಹೇಳಿದರೆ ಕ್ಲೈಂಟು, ಅದಕ್ಕೋಸ್ಕರ ಎರಡಕ್ಕೂ ನಿಮಗೆ ಬೆಡ್ಸ್ ಹಾಕ್ಬಿಟ್ಟು ರೆಡಿ ಮಾಡ್ಕೊಟ್ಟಿದ್ದೀವಿ.
ಹಾ. ಓ, ಇದು ಈ ಮನೆ ವಿಶೇಷ ಅಲ್ಲ?
ಹಾಂ ಸರ್, ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ.
ಓಕೆ, ಎಸ್ ಸರ್, ಖಂಡಿತ. ಸೊ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ನ ನಾನು ಡಿಸ್ಪ್ಲೇ ಮಾಡಿರ್ತೀನಿ ಸರ್.
ಖಂಡಿತ ಸರ್, ಅದು ಕಾಂಟ್ಯಾಕ್ಟ್
ಸೊ ನಿಮ್ಮ ಪ್ಯಾಕೇಜ್ಗಳ ಬಗ್ಗೆನೂ ಕೂಡ ಏನಾದರೂ ಡೀಟೇಲ್ ಮಾಹಿತಿ ಇದ್ರೆ ನಾನು ಕೊಡಿ, ಅದನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಹಾಕಿರ್ತೀನಿ.
ಖಂಡಿತ ಸರ್, ಡೀಟೇಲ್ಸು.
3 ಪ್ಯಾಕೇಜಲ್ಲಿ ಇವರು ಮನೆಗಳನ್ನು ನಿರ್ಮಿಸ್ತಾರೆ. ಸೊ ನಿಮಗೆ ಒಂದು ಮನೆ ಅಂತ ಹೇಳಿದ್ರೆ ಕಂಪ್ಲೀಟ್ ಕೆಲಸ, ಅದು ಕೇವಲ ಕಟ್ಟೋದು ಮಾತ್ರ ಅಲ್ಲ, ನಿಮ್ಗೆ ಇಂಟೀರಿಯರ್ ಆಗಿರ್ಬೋದು. ನನಗೆ ವೀರಭದ್ರ ಅವರು ಕಳೆದ ಸುಮಾರು ವರ್ಷಗಳಿಂದ ಅವರ ಅನೇಕ ಮನೆಗಳನ್ನು ತೋರಿಸಿರೋದ್ರಿಂದ ನನಗೆ ವೈಯಕ್ತಿಕವಾಗಿ ಪರಿಚಯ ಇರೋದ್ರಿಂದ ಹೇಳ್ತಾ ಇದ್ದೀನಿ. ನೀವು ಎನಿ ಟೈಮ್ ಅವ್ರಿಗೆ ಕಾಲ್ ಮಾಡಿದ್ರು ಕೂಡ ಅವರು ಅದಕ್ಕೆ ರಿವರ್ಟ್ ಮಾಡ್ತಾರೆ. ಏನಾದರೂ ಸಮಸ್ಯೆಗಳಿದ್ರೆ ಅದನ್ನ ಕ್ಲಿಯರ್ ಕೂಡ ಮಾಡ್ತಾರೆ. ಈಗ ಬೋರ್ ಹಾಕ್ಸೋದಿರ್ಬೋದು, ಅದಕ್ಕೂ ಕೂಡ ಸಹಾಯ ಮಾಡ್ತಾರೆ.
ಹ್ಞೂ ಸರ್, BBMP plan approval ಅದಕ್ಕೂ.
ಅಥವಾ ಎಸ್ BBMP plan approved ಇರ್ಬೋದು.
ಹ್ಞೂ ಸರ್,
ಅಥವಾ ನಿಮಗೆ ಮನೆ ಕಟ್ಟೋಕಂತ ಹೋದಾಗ ಒಂದಿಷ್ಟು ಸಮಸ್ಯೆಗಳು ಬರುತ್ತೆ, ಅದಕ್ಕೆಲ್ಲ ಇವರು ನಿಂತು ಸೊಲ್ಯೂಷನ್ ಅನ್ನ ನಿಮಗೆ ಕೊಡ್ತಾರೆ ಅಂತಾನು ಹೇಳ್ಬೋದು ಸರ್.
ಖಂಡಿತ sir.
ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿದ್ದಕ್ಕೆ ನಮ್ಮ Heggadde ಸ್ಟುಡಿಯೋ ಕಡೆಯಿಂದ ತುಂಬ ಧನ್ಯವಾದ sir. Thank you sir, thank you, thank you.
Thank you very much sir, nice meeting, thanks.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಯಾಕೆ ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳಿದ್ರೆ, 45 to 50 lac ಅಲ್ಲಿ ಒಂದು ಬಜೆಟ್ ಇದೆ, ಮನೆ ಆಗ್ಬೇಕು ಅನ್ನುವಂಥ ಆಸೆ ಯಾರಾದ್ರೂ ಇಟ್ಕೊಂಡಿದ್ರೆ ಬಹುಶಃ ಈ ವಿಡಿಯೋ ಅವರಿಗೆ ಸೂಕ್ತ ಆಗಿರುತ್ತೆ ಅಂತ ಅನ್ಕೊಂತೀನಿ. ನೀವು power designs and constructions ಅವರನ್ನ ನೇರವಾಗಿಯೂ ಭೇಟಿ ಆಗ್ಬೇಕು ಅಂತ ಹೇಳಿದ್ರೆ ಅವರ ಆಫೀಸ್ಗೆ ಹೋಗ್ಬೋದು. ಅದರ ವಿಳಾಸ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ. ಆಮೇಲೆ ಕಾಂಟ್ಯಾಕ್ಟ್ ನಂಬರ್ ಅನ್ನ ನಾನು ಏನ್ ಕೊಟ್ಟಿರ್ತೀನಿ ಅದಕ್ಕೂ ಕೂಡ ನೇರವಾಗಿ ಕರೆ ಮಾಡಬಹುದು, ಮಾತಾಡಬಹುದು ಅಂತ ಹೇಳ್ತಾ ಈ ಮನೆ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಬರೀರಿ. ಇದು ಈ ಹೊತ್ತಿನ ವಿಶೇಷ. Stay tune Heggadde studio.